ಆರ್ಕೆಸ್ಟ್ರಾ ನಡೀತಿದ್ದಾಗ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಅದು ಫಿಲ್ಮ್ ಬರ್ತಾ ಇರೋದು. ಫಿಲ್ಮ್ ಫೆಸ್ಟಿವಲ್ ಇದ್ರಲ್ಲಿ ಮಾಡಿದ್ವಿ ನಾವು, ಅಂತ ಒಳ್ಳೆ ಪ್ರಾಜೆಕ್ಟ್ ಅದು.
ಎಷ್ಟು ಎಷ್ಟು ವರ್ಷದಿಂದ? ಐವತ್ತು ವರ್ಷ ಹಳೆ ಕೇಸಸ್ ಇರೋ ಫೈಲ್ಗಳು ನೋಡಿ.
ಫೈಲಲ್ಲಿ ಇದ್ದಾವೆ.
ನಾನು ನಿಜವಾಗ್ಲೂ ತುಂಬಾ ಹಳೇದಿದೆ, ಏನೋ ಒಂದು ಐವತ್ತು ಅರವತ್ತು ವರ್ಷದ ಹಿಂದಿಂದ ಅನ್ಸುತ್ತೆ.
ಹಾಂ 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 ಯಮಹಾದ ಕೀಬೋರ್ಡು ಇದು ನಾನು ಫ್ರೀ ಟೈಮಲ್ಲಿ ಸ್ವಲ್ಪ ಸಂಗೀತ ಅಭ್ಯಾಸ ಮಾಡಲಿಕ್ಕೆ.
ಇದೆಲ್ಲ ಕಲೆ. ಓಕೆ ಸರ್. ಸರ್ ಎಷ್ಟು ವರ್ಷದ ಇದು?
ಇದು ನಿಮಗೊಂದು ಹತ್ತು ಹದಿನೈದು ವರ್ಷ ಆಯಿತು ನಾನು.
ಹತ್ತು. ಹಾಂ, ಇದು ತುಂಬ ಹಳೇದಲ್ಲ ಸರ್ ಇದು?
ಹ್ಞೂ ಹಾಂ ಹಾಂ ಜೇಬು ತುಂಬ ದುಡ್ಡು ಹಾಕೊಂಬರ್ತಿದ್ದೆ, ಮೂರು ಜೇಬು ದುಡ್ಡು ತುಂಬ್ಕೊಂಬರ್ತಿದ್ದೆ.
ಹಾಂ ಹಾಂ.
ನಮ್ಗೆ ತುಂಬ ಬಡತನ ಇತ್ತು, ಸಿಕ್ಕಾಪಟ್ಟೆ ಬಡತನ ಇತ್ತು ನಮಗೆ.
ಬಡತನ ಹೆಂಗಿತ್ತು? ಈಗ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಸಾಗರದಲ್ಲಿದ್ದೇನೆ. ಒಂದು ಒಳ್ಳೆ ವ್ಯಕ್ತಿನ ಪರಿಚಯ ಮಾಡ್ಕೊಡ್ಬೇಕು. ಯಾಕಂದ್ರೆ ಇವರು ಸವ್ಯಸಾಚಿ, ಹಲವು ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದವರು. ಯಾವುದೇ ಕ್ಷೇತ್ರ ಅಂದ್ರೆ ಮ್ಯೂಸಿಕ್ ಮ್ಯೂಸಿಕ್ ಕ್ಷೇತ್ರದಲ್ಲಿ, ಕಲೆ ಕ್ಷೇತ್ರದಲ್ಲಿ, ರಂಗಭೂಮಿ, ಪತ್ರಕರ್ತರು, ಕ್ರೀಡೆಯಲ್ಲೂ ಇದ್ದಾರಂತೆ. ಹಲವು ಕ್ಷೇತ್ರದಲ್ಲಿರುವ ಒಂದು ಸವ್ಯಸಾಚಿ ವ್ಯಕ್ತಿಗಳನ್ನ ವ್ಯಕ್ತಿನ ಪರಿಚಯ ಮಾಡ್ಕೊಡ್ತೀನಿ. ನಾನಿರೋ ಸಾಗರದಲ್ಲಿ. ಬನ್ನಿ, ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಜೊತೆ ಅವ್ರ ಜೊತೆ ಮಾತಾಡೋಣ. ಅವರ ಒಂದು ಚ ಚಿಕ್ಕ ಹಿಸ್ಟ್ರಿ ನಿಮ್ಗೆ ಹೇಳ್ಕೊಡ್ತೀನಿ. ಮಹಾನ್ ವ್ಯಕ್ತಿ ಅಂದ್ರೆ ಮಹಾನ್ ವ್ಯಕ್ತಿ. ಈ ವ್ಯಕ್ತಿ ಮಹಾನ್ ವ್ಯಕ್ತಿನ ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಲ್ಲ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ಸಾಗರದಲ್ಲಿ ಅಂತ ವ್ಯಕ್ತಿ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ. ನಾನೀಗ ಅವ್ರ ಮನೆಯಲ್ಲೇ ಇದ್ದೇನೆ. ಇವರೇ ನೋಡಿ, ಶಂಕರ್ ಅಂತೇಳಿ, ಮಾಸ್ಟರ್ ಶಂಕರ್ ಅಂತ ಹೇಳಿ ಸ್ವಲ್ಪ ಬಿರುದಿದೆ. ಅದು ಹೆಂಗ್ ಪಡ್ಕೊಂಡ್ರು ಅವರ ಚಿಕ್ಕ ಹಿಸ್ಟ್ರಿನ ಹೇಳ್ತಾರೆ. ಹೇಳ್ತೀರಾ ಏನು ಅಂತ?
ನಾನು ಶಂಕರ್ ಅಂತ, ನನಗೆ ವಿನೋಬ ನಗರದಲ್ಲೇ ಹುಟ್ಟಿದವನು. ನಾನು ಸಂಗೀತ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಕಾರಣ ಅಂದರೆ ನಮ್ಮಮ್ಮ. ನಮ್ಮಮ್ಮ ಒಳ್ಳೆ ಹಾಡುಗಾರರು, ಶಾಲಾ ದಿನಗಳಲ್ಲಿ ಹಾಡ್ತಿದ್ರು.
ಹ್ಮ್ ಓಕೆ.
ಅದನ್ನು ಕೇಳಿ ಕೇಳಿ ಕಲಿತು ನಾನು ಹಾಡೋಕ್ಕೆ ಶುರು ಮಾಡಿದೆ. ಒಂದಿನ ಗಣಪತಿ ಪೆಂಡಾಲಲ್ಲಿ ನಾನು ಒಂದು ಹಾಡು ಹೇಳಿದೆ, ಒಮ್ಮೆ ನಿನ್ನನ್ನು ಕಾಣು ತುಂಬ ಕಾಣುವ ಆಸೆಯಲ್ಲಿರುವುದು, ಗಾಳಿ ಮತ್ತು ಫಿಲ್ಮಲ್ಲಿ. ಈ ಹಾಡನ್ನು ಒಬ್ಬರು ರುದ್ರಪ್ಪ ಅನ್ನೋರು ಕೇಳಿಕೊಂಡು ಆಮೇಲೆ ಬಂದು ಇಲ್ಲಿ ಒಂದು ಹುಡುಗಿ ಹಾಡು ಹೇಳ್ತಲ್ಲ ಯಾರು ಅಂದ್ರೆ, ಕೊನೆ ಇಲ್ಲೇ ಹುಡುಗಿ ಅಲ್ಲ ಅದು ನಮ್ಮ ಗಿರಿಜಮ್ಮನ ಮೊಮ್ಮಗ ಅಂದರು. ಅವಾಗ ಅವತ್ತು ನಾನು ಕರ್ಕೊಂಡೋದ್ರು ರುದ್ರಪ್ಪ ಅನ್ನೋರು. ಅವತ್ತು ಇವ್ರು ನಮ್ಮ ಜೊತೆಗೆ ಇಲ್ಲ, ಎಂಬತ್ತೆರಡು ಎಂಬತ್ತೊಂದು ಎಂಬತ್ತೆರಡು ಅವ್ರು ಇವತ್ತು ತೀರ್ಕೊಂಡಿದ್ದಾರೆ.
ಎಷ್ಟನೇ ಇಸ್ವಿಯಲ್ಲಿ? ಇಸ್ವಿ ಎಂಬತ್ತೆರಡು.
ಅನೌನ್ಸರ್ ಅವರು, ಒಳ್ಳೆ ಅನೌನ್ಸರ್, ಫ್ರೆಂಡ್ಸ್ ಮ್ಯೂಸಿಕ್ ಅನೌನ್ಸರ್ ಅವರು. ಅವ್ರು ಕರ್ಕೊಂಡೋಗಿ ನನಗೆ ಆ ಟೀಮಿಗೆ ಸೇರಿಸ್ತಾರೆ. ಸೇರಿಸಿದ ನಂತರ ನನಗೆ ನಾಗರಾಜಣ್ಣ ಮತ್ತು ಗುರುಮೂರ್ತಿ ತಬಲಾ ಮತ್ತು ಕೀಬೋರ್ಡ್ ಪ್ಲೇ ಮಾಡೋರು. ತುಂಬ ಎಲ್ಲಿ ಬೇಕಲ್ಲಿ ಕರ್ಕೊಂಡೋಗಿ ಹೋಗ್ತಿದ್ರು. ತುಂಬ ನಂಗೆ ಟ್ರೈನಿಂಗ್ ಕೊಟ್ಟರು, ತುಂಬ ಟ್ರೈನ್ ಅಪ್ ಮಾಡಿದರು. ಎಷ್ಟು ಜನ ಇಷ್ಟಪಡ್ತಿದ್ರು ಅಂದರೆ ನನ್ನ ಕಾರ್ಯಕ್ರಮ ಎಲ್ಲೇ ಇದ್ರು ಕೂಡ ಮೊದಲೇ ಬಂದು ಕರ್ಕೊಂಡು ಕೂತ್ಕೊಳ್ಳೋದು. ಆಮೇಲೆ ನಾನು ಆಟೋ ಇಳಿತಿದ್ದಂಗೆ ನನಗೆ ದುಡ್ಡು ಕೊಟ್ಬಿಡೋದು ಜೇಬಲ್ಲಿ, ಜೇಬಲ್ಲಿ ದುಡ್ಡು ಹಾಕಿ.
ಅಷ್ಟು ಸೆಲೆಬ್ರಿಟಿ ತರ ಟ್ರೀಟ್ ಮಾಡ್ತಿದ್ರು.
ಹೌದು ಹೌದು, ಅಷ್ಟು ಮಾಡೋರು.
ಹಾಂ,
ಜೇಬು ತುಂಬ ದುಡ್ಡು ಹಾಕೊಂಬರ್ತಿದ್ದೆ, ಮೂರು ಜೇಬು ದುಡ್ಡು ತುಂಬ್ಕೊಂಬರ್ತಿದ್ದೆ. ನಮ್ಗೆ ತುಂಬ ಬಡತನ ಇತ್ತು, ಸಿಕ್ಕಾಪಟ್ಟೆ ಬಡತನ ಇತ್ತು ನಮಗೆ.
ಬಡತನ ಹೆಂಗಿತ್ತು?
ಆ ದುಡ್ಡಲ್ಲಿ ಕೂಡ ನಮಗೆ ಸುಮಾರು ಸಹಾಯ ಆಯ್ತು ನಮಗೆ.
ಹ್ಞೂ
ಆಮೇಲೆ ಎಸ್ ಎಲ್ ಸಿಯಲ್ಲಿ ಇರ್ತಾನೆ ನಮ್ಮ ಅಪ್ಪನೂ ತೀರ್ಕೊಂಡ್ಬಿಟ್ರು.
ಎಸ್ ಎಲ್ ಸಿಯಲ್ಲಿ ಅಪ್ಪ ತೀರ್ಕೊಂಡ್ರು.
ಅಪ್ಪ ತೀರ್ಕೊಂಡ್ಬಿಟ್ರು. ನಾವು ಸ್ವಲ್ಪ ಹುಡುಗಾಟಿಕೆ ಹೋಗಿದ್ವಿ, ಸರಿಯಾಗಿ ಓದ್ಲಿಕ್ಕೆ ಆಗಿಲ್ಲ ನಮಗೆ. ಅಮ್ಮ ಆವಾಗಲೇ ನಾನು ರಾಜ್ಯ ಮಟ್ಟದಲ್ಲಿ ನಾವು ತುಂಬ ಕಾರ್ಯಕ್ರಮ ಮಾಡಿದ್ವಿ, ತುಂಬ ಅಂದರೆ ತುಂಬ ಕಾರ್ಯಕ್ರಮ ಮಾಡಿದ್ವಿ.
ಹ್ಞೂ
ಕೊನೆಗೆ ಅಪ್ಪ ತೀರ್ಕೊಂಡ ನಂತರ ನಮ್ಗೆ ಎಜುಕೇಷನ್ ಬ್ರೇಕ್ ಆಗ್ಬಿಡ್ತು.
ಹ್ಞೂ
ಆಮೇಲೆ ಮನೆ ಸ ಜವಾಬ್ದಾರಿ ಒಂದು ಐದು ವರ್ಷ ನಾನು ಹೊರುವಂಥದ್ದಾಯಿತು. ಆನಂತರ ನಮ್ಮ ಅಣ್ಣಂಗೆ ಅಪಾಯಿಂಟ್ ಆಯಿತು ನಮ್ಮ ಅಪ್ಪನ ಕೆಲಸ.
ಓಕೆ.
ಆಮೇಲೆ ನಮ್ಮ ಅಪ್ಪನ ಕೆಲಸ ಸಿಕ್ಕಿದ ನಂತರ ನಮ್ಮ ಅಣ್ಣ ನಾನು ಎಲ್ಲಿ ತನಕ ಓದ್ತಿ ಓದು ಅಂದರು. ನಾನು ಆ ನಡುವೆನೇ ನಾನು ಹಿಂದಿ ಡಿಗ್ರಿ ಮಾಡಿಕೊಂಡೆ. ಆಮೇಲೆ Kannada English Hindi high speed ಮಾಡಿದೆ ನಾನು.
ಓಹೋ.
ಕನ್ನಡ ಟೈಪಿಂಗಲ್ಲಿ ಹತ್ತನೇ ರ್ಯಾಂಕ್ ಕೂಡ ಬಂತು ನನಗೆ.
ಹ್ಞೂ ಹ್ಞೂ
ಆನಂತರ ಜರ್ನಲಿಸಮ್ ಮೈಸೂರಲ್ಲಿ ಮಾಡಿದೆ ನಾನು.
ಓಕೆ.
ಆನಂತರ ಕುವೆಂಪು ಯೂನಿವರ್ಸಿಟಿ ಬಿ ಎ ಮಾಡಿಕೊಂಡೆ.
ಓಹೋ ಹೋ.
ಆನಂತರ ಎಲ್ ಎಲ್ ಬಿಯನ್ನು ಬೆಂಗಳೂರಲ್ಲಿ ಮಾಡಿದ್ರು. ಇದಿಷ್ಟು ನಮ್ಮ ಅಣ್ಣನೇ ಓದಿಸಿರೋದು.
ಓಹೋ ಹೋ.
ನಂತರ ಆಫೀಸ್ ಕೂಡ ಅವರೇ ಮಾಡಿಕೊಟ್ರು.
ಹಾಂ
ಹಾಗೆ ನಂದು ಎಜುಕೇಷನ್ ಜರ್ನಿ ಈ ರೀತಿ ಆಯಿತು.
ಹಾಂ
ಆಮೇಲೆ ನನಗೆ ಸಾಗರದಲ್ಲಿ ಎಲ್ಲ ರೀತಿ ಪ್ರೋತ್ಸಾಹ ಕೊಟ್ಟಾರೆ ಜನ. ನನಗೆ ಜಾತಿ ಇಲ್ಲ, ಹಣ ಇಲ್ಲ, ನನಗೆ ತುಂಬ ಕ್ಷೇತ್ರದಲ್ಲಿ ಬೆಳೆಸಿದ್ದಾರೆ.
ಹಾಂ
ನಾನು ಸಂತಿ ಸವಾಸ ಅಂತಾರಲ್ಲ, ನನಗೆ ಜೀವನಕ್ಕೆ ನಾನು ಪೇಪರ್ ಹಂಚಕ್ಕೆ ಹೋಗಿದ್ದೆ. ಗುರುರಾಜನಗರದ ಸಾಗರ ಸುದ್ದಿಯವರು ನನ್ನನ್ನು ವರದಿಗಾರರು ಮಾಡಿದರು ಅವರು. ಅದು ನನಗೆ ಎಷ್ಟು ಮಟ್ಟಿಗೆ ಹೆಸರು ತಂದು ಕೊಡುತ್ತೆ ಅಂದರೆ, ನಾನು ತುಂಬ ಪತ್ರಿಕೆ, ಉದಯವಾಣಿ ಅಂತ ಪತ್ರಿಕೆ ಕೂಡ ವರದಿಗಾರನ ಕೆಲಸ ಮಾಡಿದೆ. ಈಗ ನಾನು ನನ್ನದೇ ಸಾಗರ ಸಮಾಚಾರ ಪತ್ರಿಕೆ ಮಾಡ್ತಾ ಇದ್ದೀನಿ, ಡೈಲಿ ಪೇಪರು. ಪತ್ರಿಕಾ ಕ್ಷೇತ್ರಕ್ಕೆ ನಾನು ಬಂದೆ. ಉದಯವಾಣಿ ಅಂತ ಪತ್ರಿಕೆ ಕೂಡ ನಾನು ವರದಿಗಾರನ ಕೆಲಸ ಮಾಡಿದೆ.
ಎಷ್ಟು ವರ್ಷ ಮಾಡಿದ್ರಿ ಸರ್?
ಉದಯವಾಣಿ ಪತ್ರಿಕೆ ಸುಮಾರು ವರ್ಷ ಮಾಡಿದೆ.
ಹಾಂ.
ಆ ನಂತರ ಈಗ ನಾನು ನನ್ನದೇ ಸಾಗರ ಸಮಾಚಾರ ಪತ್ರಿಕೆ ಮಾಡ್ತಾ ಇದ್ದೀನಿ.
ಓ, ನಿಮ್ಮದೇ ಓನಾಗಿ ಮಾಡಿರೋದಾ?
ನನ್ನದೇ ಓನ್, ನನ್ನ ಸ್ವಂತ. ನಾನು ಡೈಲಿ ಪೇಪರ್ ಮಾಡ ಎಲ್ಲ ನಾನು ನಾನೇ ಮಾಡೋದು.
ರೈಟಿಂಗ್ ಎಲ್ಲ ನಿಮ್ಮದೇನೆ? ಓಹೋ,
ಟೈಪಿಂಗ್, ಕಂಪೋಸ್ ಎಲ್ಲ ನಾನೇ ಮಾಡೋದು.
ಪ್ರತಿಯೊಂದು ನೀವೇ, ಮತ್ತೆ ಯಾರು ಬೇರೆ ಯಾರು ಇಲ್ಲ?
ಎಲ್ಲ ನಾನು ಹಾಂ ನಾನು ಯಾರನ್ನು ಅವಲಂಬಿಸಲ್ಲ.
ಪರವಾಗಿಲ್ಲ. ಹಾಂ
ಆಮೇಲೆ ನನಗೆ ಪತ್ರಿಕಾ ಸಂಘದ ಕಾರ್ಯದರ್ಶಿಯಾಗಿ, ತಾಲೂಕು ಅಧ್ಯಕ್ಷ ಕೂಡ ನಾನು ಕೆಲಸ ಮಾಡಿದೆ.
ಹಾಂ
ತುಂಬ ಕೆಲಸ ಮಾಡಿದ್ದೀನಿ.
ಹಾಂ
ಆ ನಂತರ ಬೇರೆ ಬೇರೆ ಸಂಘ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಇದ್ದೀನಿ ನಾನು.
ಹ್ಞೂ ಹ್ಞೂ
ಜನ ನನಗೆ ಅಷ್ಟು ಸಪೋರ್ಟ್ ಮಾಡಿದ್ರು. ಗಣಪತಿ ಅರ್ಬನ್ ಬ್ಯಾಂಕಿಗೆ ಈಗ ನಾನು ನಾಲ್ಕನೇ ಬಾರಿ ಮೊನ್ನೆ ಎಲೆಕ್ಷನ್ ಎಲೆಕ್ಷನ್ ಗೆದ್ದಿದ್ದೀನಿ. ಈಗ ನಾನು ಹಾಲಿ ಉಪಾಧ್ಯಕ್ಷ, ಅಧ್ಯಕ್ಷ ಆಗಿ ಕೂಡ ಇದ್ದೆ ನಾನು.
ಅಂದರೆ ಸರ್ ಎಷ್ಟು ಜನ ವೋಟರ್ಸ್ ಇದ್ದಾರೆ ಅದೇ ಎಲೆಕ್ಟ್ ಮಾಡಿ?
ಹದಿಮೂರು ಸಾವಿರ ಜನ ಇದ್ದರು. ಈ ಸರಿ ಕಡಿಮೆ ಇತ್ತು. ಈ ಸರಿ ಓಟ ಹೌದು, ಈ ಸರಿ ವೋಟಿಂಗ್ ಕಡಿಮೆ ಇತ್ತು.
ಹಾಂ, ಹದಿಮೂರು ಸಾವಿರ ವೋಟರಲ್ಲಿ ನೀವು ಬಂದಿದ್ದೀರಾ? ಹಾಂ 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 ಹಾಂ
ಅಂದರೆ ನಮಗೆ ಜನ ಅಷ್ಟು ಅಭಿಮಾನ ತೋರಿಸಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಏನೋ ನಾನು ಕೇಳದೆ ಹೋದರೂ ಕೂಡ ಕೊಟ್ಟಿದ್ದಾರೆ ನಮಗೆ.
ಹ್ಞೂ
ಈಗ ಗೋಪಾಲಕೃಷ್ಣ ಬೇಳೂರವರು ನನಗೆ ನಾಮಿನೇಟ್ ಕೌನ್ಸಿಲರ್ ಮಾಡಿದ್ರು ನಗರಸಭೆಗೆ.
ಓ, ನಗರ ನಗರಸಭೆ ಕೌನ್ಸಿಲರು ಕೂಡ ಆಗಿದ್ರಾ?
ಕೌನ್ಸಿಲರ್ ಕೂಡ ಇದೆ ಇದ್ದೀನಿ ನಾನು, ಹಾಲಿ ಇದ್ದೀನಿ.
ಹಾಂ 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 ಹಾಲಿ ಇದ್ದೀರಾ?
ಹೌದು.
ಓ,
ಹಾಗಾಗಿ ಎಲ್ಲ ಕ್ಷೇತ್ರ ಅವ್ರು ಸಾಹಿತ್ಯದ ಪರಿಷತ್ನಲ್ಲಿ ಕೂಡ ನಾನು ಕಾರ್ಯದರ್ಶಿ ಕೆಲಸ ಮಾಡಿದೆ. ಮಹಾಬಲೇಶ್ವರ ಭಟ್ರು ಗರಡಿಯಲ್ಲಿ, ಪ್ರಕಾಶ್ ಕಂಬಾರ್, ವಿ ಟಿ ಸ್ವಾಮಿ ಎಲ್ಲ ನಾನು ಸುಮಾರು ಹದಿನೇಳು ಪುಸ್ತಕಗಳನ್ನು ಹೊರತಂದಿದ್ದೀನಿ. ಹದಿನೇಳು ಪುಸ್ತಕಗಳು, ಅದರೊಳಗೆ ಕವನ ಸಂಕಲನಗಳಿದೆ, ಬೇರೆ ಬೇರೆ ಪ್ರಕಾರಗಳಿದೆ. ಹೆಣ್ಣೆ ನಿನಗೇನು ಕಾನೂನು ತೊಡಕಿನ ಬಗ್ಗೆ ಒಂದು ಪುಸ್ತಕ ಕೂಡ ಬರೆದಿದ್ದೀನಿ. ರಂಗಭೂಮಿಗೆ ಸಂಬಂಧಪಟ್ಟ ತುಂಬ ಕೆಲಸ ಮಾಡಿದ್ದೀನಿ.
ರಂಗಭೂಮಿಲಿ ಎಷ್ಟು ವರ್ಷ ಮಾಡಿದ್ರಿ ಸರ್?
ರಂಗಭೂಮಿಯಲ್ಲಿ ನಾನು ಎಂಬತ್ತೈದು ಆಜುಬಾಜಿನ ರಂಗಭೂಮಿಲಿದ್ದೀನಿ ನಾನು.
ಹಾಂ.
ಹಿನ್ನೆಲೆ ಸಂಗೀತ, ನಟ, ಗಾಯನ.
ಓ,
ನಾನು ಕಂಪ್ನಿ ನಾಟಕದಲ್ಲಿ ಕೂಡ ಭಾಗವಹಿಸಿದ್ದೀನಿ. ಸಂಗೀತಕ್ಕೆ ಹೋಗಿದ್ದೆ.
ಹಾಂ ಹಾಂ ಹಾಂ
ಬಸವೇಶ್ವರ ನಾಟ್ಯ ಕಲಾ ಸಂಘ ಹುಬ್ಬಳ್ಳಿ ಅಂತ.
ಹಾಂ.
ಒಟ್ಟು ಹೊಟ್ಟೆಪಾಡು ಜೀವನಕ್ಕೆ ಆಗಿದೆ, ಕಲಿಸ್ಕೊಡ್ತು, ಅನಿವಾರ್ಯ ಕಲಿಸ್ಕೊಡ್ತು.
ಅಂದರೆ ಹೊಟ್ಟೆಪಾಡು ನಿಮಗೆ ಅದನ್ನೆಲ್ಲ ಕಲಿಸ್ಕೊಡ್ತು ಅನಿವಾರ್ಯವಾಗಿ ಅದು. ಹಾಂ
ಸಾಹಿತ್ಯದಲ್ಲೂ ಕೂಡ ಅಷ್ಟೇ ನನಗೆ ತುಂಬ ನಾನೇ ಓನಾಗಿ ಕೆಲಸ ಮಾಡ್ತೀನಿ. ಬೇರೆ ಏನು ವಿಶೇಷ ಲಾಭಕ್ಕಿಲ್ಲ, ಏನೋ ಮಾಡಬೇಕು ಮಾಡ್ತಾಯಿದ್ದೀನಿ.
ಹ್ಞೂ
ಈ ರೀತಿ ನನ್ನ ಜರ್ನಿ ನಡೆದಿದೆ. ಆಮೇಲೆ ತುಂಬ ರಾಜ್ಯ ಮಟ್ಟದ ಕ್ರಿಕೆಟು, ಆಮೇಲೆ ಕೇರಂ ಪಂದ್ಯಾವಳಿ, ದೇಹದಾರ್ಢ್ಯ ಸ್ಪರ್ಧೆ ಎಲ್ಲ ಕೂಡ ನಾನು ನೇತೃತ್ವದಲ್ಲಿ ಆಯೋಜಿಸಿದ್ದೀನಿ.
ಹಾಂ.
ಕ್ರಿಕೆಟ್ನಲ್ಲಿ ಕೂಡ ನಾನು ಉತ್ತಮ ಪ್ಲೇಯರ್. ನಾನು ರಾಜ್ಯ ಮಟ್ಟದ ಅನೇಕ ವಿಕೆಟ್ ಕೀಪರ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದೇನೆ, ನಾನು ಅನೇಕ ಬಾರಿ ಪಡ್ಕೊಂಡಿದ್ದೇನೆ ರಾಜ್ಯ ಮಟ್ಟ.
ಓ, ಎಷ್ಟನೇ ಇಸ್ವಿ ಸರ್ ಅದು?
ಸುಮಾರು ನಿಮಗೆ ತೊಂಬತ್ತು, ತೊಂಬತ್ತೆರಡು, ತೊಂಬತ್ತ್ಮೂರು ಈ ಆಜುಬಾಜು ಆ ಭಾಗದಲ್ಲಿ ನಾನು ತುಂಬ ನಮ್ಮ ರಾಜ್ಯ ಮಟ್ಟದಲ್ಲಿ ಬಹುಮಾನ ಕೂಡ ಪಡ್ಕೊಂಡಿದ್ದೀನಿ, ತುಂಬ ಬಹುಮಾನ ಪಡ್ಕೊಂಡಿದ್ದೀನಿ.
ಅವಾಗ ನಾನು ಹುಟ್ಟೇ ಇರಲಿಲ್ಲ. ಹಾಂ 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 ಹಾಂ
ಈ ಕೇರಮ್ ಇಂಟ್ರೆಸ್ಟ್ ಇತ್ತು, ಟೈಮ್ ಆಗಲ್ಲ ಅಂತ ಬಿಟ್ಟಿದ್ದೀನಿ. ಈಗ ಹಾಲಿ ನಾನು ವಿನೋಬ ಸಂಘದ ಅಧ್ಯಕ್ಷ ಕೂಡ, ಬಹುತೇಕ ಸಂಘ ಸಂಸ್ಥೆಯಲ್ಲಿ ಇದ್ದೀನಿ ನಾನು.
ಹಾಂ ಹಾಂ ಹಾಂ
ಅಂದರೆ ಜನ ಪ್ರೀತಿ ಮಾಡ್ತಾರೆ, ಎಲ್ಲರೂ ಕೊಟ್ಟಿದ್ದಾರೆ ನನಗೆ.
ಆಮೇಲೆ ಸಂಗೀತ ಕ್ಷೇತ್ರ?
ಅದ್ರ ಜೊತೆ ಜೊತೆಯೊಳಗೆ ಸಂಗೀತ ಕೀಬೋರ್ಡ್ ನುಡಿಸ್ತೀನಿ, ರಿದಮ್ ಪ್ಯಾಡ್ ನುಡಿಸ್ತೀನಿ, ಕಾಂಗೋ ಬಾ ಚೆನ್ನಾಗಿ ಪ್ಲೇ ಮಾಡ್ತೀನಿ.
ಹ್ಞೂ ಓ ಸೂಪರ್ ಸರ್.
ತಬಲಾ ಎಲ್ಲ ಅಷ್ಟು ಟಚ್ ಇಲ್ಲ, ಬಟ್ ಎಲ್ಲ ಇನ್ಸ್ಟ್ರೂಮೆಂಟ್ ಇದೆ ನನ್ನ ಹತ್ರ.
ಹಾಂ
ತಬಲಾ ಇದೆ, ಬ್ಯಾಂಗೋ ಇದೆ, ಆಮೇಲೆ ಡೋಲಕ್ ಇದೆ, ಗಿಟಾರ್ ಇದೆ, ರಿದಮ್ ಪ್ಯಾಡ್ ಇದೆ, ಕೀಬೋರ್ಡ್ ಇದೆ, ಕೊಳಲಿದೆ. ನನ್ನ ಹತ್ರ ಯಾವುದು ಐಟಮ್ ಇಲ್ಲ ಅಂತ ನನಗಿಲ್ಲ.
ಈಗ ಮ್ಯೂಸಿಕ್ ಜರ್ನಿ ಎಷ್ಟು ವರ್ಷ ತನಕ ಮಾಡಿದ್ರಿ ಸರ್ ನೀವು?
ಅದು ಮಾಡ್ತಾನೆ ಇದ್ದೀನಿ ಈಗಲೂ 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 ಈಗ ನಾನು ಎಂಬತ್ತೊಂದು ಎಂಬತ್ತೆರಡು ಅಂದರೆ ನಾನು ಈಗ ನಲ್ವತ್ತ್ಮೂರು ನಲ್ವತ್ನಾಲ್ಕು ವರ್ಷಕ್ಕೆ ಬಂತು.
ಈಗಲೂ ಅಂದರೆ ಎಷ್ಟು ಟೋಟಲ್ ಎಷ್ಟು ವರ್ಷ ಆಯಿತು ಶುರುವಿಂದ ಹಿಡಿದು ಈವರೆಗೆ? ನಲವತ್ನಾಲ್ಕು ವರ್ಷ.
ಹಾಂ ಹಾಂ. ಆನಂತರ ನಾನು ಜೊತೆ ಜೊತೆ ವೃತ್ತಿ ಮಾಡಬೇಕಲ್ಲ, ಹೊಟ್ಟೆ ಪಾಡಿಗೆ ಏನಾರು ಮಾಡೋಕ್ಕಂತ ವಕಾಲತ್ತಿಗೆ ಬಂದೆ.
ಹೌದು.
ವಕಾಲತ್ತು ಯಾಕೆ
ಅದರಲ್ಲಿ ನಿಮಗೆ ಆರ್ಕೆಸ್ಟ್ರಾ ಮಾಡ್ಬೇಕಾದ್ರೆ ಏನಾದರೂ ಸಂಪಾದನೆ ಏನಾರು ಇತ್ತಾ?
ಇಲ್ಲ ಅಂದರೆ ನಾವು ಆವಾಗ ದುಡ್ದಿದ್ವಿ. ಯಾವಾಗಂದ್ರೆ ನಾವು ಹೋಗಿ ಹಾಡು ಬರ್ತಿದ್ವಲ್ಲ, ಅವಾಗ ತುಂಬ ದುಡಿಮೆ ದುಡ್ದಿದ್ವಿ.
ಹಾಂ, ಅವಾಗ ದುಡಿಮೆ ಇತ್ತು. ಹಾಂ ಹಾಂ
ಈಗ ಮಧ್ಯದಲ್ಲಿ ಅಂದರೆ ನಾವು ಟೀಮ್ ಬೆಳೆಸೋ ವ್ಯಾಪಾರದಲ್ಲಿ ನಾವು ಸುಮಾರು ಕಳ್ಕೊಂಡ್ವಿ.
ಹಾಂ
ಹಾಗಂತ ನನಗೇನು ಕಳ್ಕೊಂಡೆ ಅಂತ ಅನಿಸಿಲ್ಲ ಅದು.
ಅಂದರೆ ಇನ್ನೊಬ್ರು ಬೆಳೆಸಿದ್ದೀರಾ ಅಂತ.
ಯಾಕಂದ್ರೆ ಇನ್ನೊಬ್ರು ನೂರಾರು ಜನ ಬೆಳೆ ನಮ್ಮ ಟೀಮಲ್ಲಿ ನೂರಾರು ಜನ ಬೆಳೆಸಿದ್ದೀವಿ, ಆ ತೃಪ್ತಿ ಇದೆ.
ಹಾಂ ಹಾಂ
ಮತ್ತು ಅದೇ ಗೌರವ ಕೊಡ್ತಾರೆ ನಮ್ಮ ಜೂನಿಯರ್ಸ್ಗಳು ಕೊಡ್ತಾರೆ.
ಹಾಂ ಹಾಂ ಬರೀ ದುಡ್ಡೇ ಎಲ್ಲ ಅಲ್ಲ, ನಮ್ದಿಂದನೂ ಒಂದು ಕಲೆನೂ ಇನ್ನೊಬ್ರು ಕಲಿಬೇಕು ಅನ್ನೋದು.
ಶಂಕರಣ್ಣ ದುಡ್ಡು ಎಲ್ಲ ಅಲ್ಲ, ನಾ ಹೌದು ಹೌದು. ಮತ್ತು ನಾ ದುಡ್ಡಿನ ಹಿಂದೆ ಬಿದ್ದೂ ಇಲ್ಲ, ಮತ್ತು ದುಡ್ಡಿಂದ ಏನು ಕೊರತೆ ಇಲ್ಲ ನನಗೆ.
ಹ್ಞೂ
ದುಡ್ಡು ಬೇಕಂತ ಏನು ಸಮಸ್ಯೆ ಅಲ್ಲ ನನಗೆ.
ಹ್ಞೂ ಹ್ಞೂ
ದುಡ್ಡಿನ ಬೀಳಬಾರ್ದು ಅನ್ನೋದು ಕಾರಣಕ್ಕೆ ನಮ್ಮ ಅಪ್ಪ ಹೇಳ್ಕೊಟ್ಟಿದ್ದು, ಅದು ನಾನು ಬಿದ್ದಿಲ್ಲ.
ಓಕೆ.
ವಕಾಲತ್ತು ಅಷ್ಟೇ, ಜನರು ಸರ್ವಿಸ್ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ವಕಾಲತ್ತಿಗೆ ಬಂದಿದ್ದು ನಾನು.
ಹಾಂ ಹಾಂ
ಈಗ ನಾನು ಎರಡು ಸಾವಿರ ಇಸ್ವಿಯಲ್ಲಿ ನಾನು ವಕಾಲತ್ತು ಬಂದಿದ್ದು, ಈಗ ಇಪ್ಪತ್ನಾಲ್ಕು ವರ್ಷ ಆಯಿತು ನನಗೆ.
ಹಾಂ
ಹಾಂ, ಬಹುತೇಕ ವಕೀಲ ವೃತ್ತಿ ಮಾಡ್ತಾ ಇಪ್ಪತ್ನಾಲ್ಕು ವರ್ಷ ಆಯಿತು.
ಇಪ್ಪತ್ನಾಲ್ಕು ವರ್ಷ ಆಯಿತು. ಅಂದರೆ ಇದು ವಕೀಲ ವೃತ್ತಿ ಮಾಡ್ತಾ ಇಪ್ಪತ್ನಾಲ್ಕು ವರ್ಷ ಆಯಿತು.
ಬಹುತೇಕ ಎಲ್ಲ ಸಂಘ ಸಂಸ್ಥೆ ಕಾನೂನು ಸಲಹೆಗಾರ ಸಾಗರದಲ್ಲಿ ಯಾರಾದ್ರು ಇದ್ದರೆ ನಾನೇ ಅದು.
ಅಂದರೆ ಸ್ವಲ್ಪ ಸೀನಿಯರಿಟಿ
ಸೀನಿಯರ್ ಅಲ್ಲ, ಅವ್ರು ನಾನು ಇಷ್ಟಪಡ್ತಾರೆ, ಎಲ್ಲ ಸಂಸ್ಥೆ ಮಾಡ್ತಾರೆ, ಹಾಂ ಮಾಡ್ತಾರೆ ಅಂಥೇಳಿ ಬಹುತೇಕ ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನೇ ಪ್ರಶ್ನೆನೇ ಇಲ್ಲ.
ಹಾಂ ಇಷ್ಟಪಡ್ತಾರೆ, ರೆಸ್ಪಾನ್ಸ್ ಮಾಡ್ತೀರಾ ಜನಗಳಿಗೆ, ಸ್ಪಂದಿಸ್ತೀರಾ? ಹಾಂ ಹಾಂ ಅವರು ಇವರು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರಿಗೂ ಒಂದೇ ರೆಸ್ಪಾನ್ಸ್.
ಹೌದು ಹೌದು, ನನ್ನನ್ನು ಬಳಸ್ಕೊಳ್ತಾರೆ ಅವರು. ನಾನು ನನ್ನ ಕೈಲಾಗಿ ಸಲಹೆ ಸಹಕಾರ ಕೊಡ್ತೀನಿ, ಅಷ್ಟೇ ಗೌರವ ಕೊಡ್ತಾರೆ.
ಹಾಂ ಹಾಂ ಇವಾಗ ನೀವು ಯಾವ್ಯಾವ ಕ್ಷೇತ್ರದಲ್ಲಿದ್ದೀರಾ?
ಇದು ಮಾಡ್ಕೊಳ್ಳೋದು
ವಕೀಲ ವೃತ್ತಿಯಲ್ಲಿ ಇದ್ದೀರಾ, ಪತ್ರಿಕೋದ್ಯಮ
ವಕೀಲ ವೃತ್ತಿ, ಪತ್ರಿಕೋದ್ಯಮ. ಈಗ ಕ್ರೀಡೆ ಈಗ ಆರ್ಗನೈಸಿಂಗ್ ಅಷ್ಟೇ, ಮಾಡ ಆಡಕ್ಕೆ ಆಡೋಕ್ಕಾಗಲ್ಲ, ಏಜ್ ಆಗಿದೆ ಮತ್ತೆ ಅಷ್ಟೇ.
ಆರ್ಗನೈಸ್ ಮಾಡ್ತಾ ಇದ್ದೀರಾ ಅಷ್ಟೇ. ಹಾಂ ಓಕೆ.
ಆಮೇಲೆ ಸಾಹಿತ್ಯ, ಹಾಂ, ಆಮೇಲೆ ರಂಗಭೂಮಿ.
ಸಾಹಿತ್ಯ ಕ್ಷೇತ್ರದಲ್ಲಿದ್ದೀರಾ, ರಂಗಭೂಮಿಯಲ್ಲಿ ಇದ್ದೀರಾ,
ರಂಗಭೂಮಿ ಈಗಲೂ ನಾವು ಸಂಗೀತ ಕೊಡೋವಂಥದ್ದು ಸುಮಾರು ಹತ್ತು ಪತ್ರಕರ್ತ ಆಗಿದ್ದೀನಿ.
ಪತ್ರಕರ್ತರಾಗಿನೂ ವರ್ಕ್ ಮಾಡಿ. ಆಮೇಲೆ ಎಷ್ಟೋ ಬುಕ್ ಬರ್ದ್ರು ಅಂದ್ರಲ್ಲ, ಅದು ಸ್ವಂತವಾಗಿ ನೀವು ಹದಿನೇಳು ಬುಕ್ ಬರ್ದಿದ್ದೀರಾ?
ಅದು ಹದಿನೇಳು ಪುಸ್ತಕ ಬರೆದಿದ್ದೀನಿ ನಾನು. ಹೌದು ಹೌದು, ಇನ್ನೂ ಮೂರ್ನಾಲ್ಕು ಪುಸ್ತಕ ರೆಡಿ ಮಾ ಇದೆ.
ಹದಿನೇಳು ಬುಕ್ ಬರ್ದಿದ್ದಾರಂತ ನೋಡಿ ಸ್ವಂತವಾಗಿ.
ಹೌದು.
ಹಾಂ, ಅದೇನೋ ಅದು ಪಬ್ಲಿಕ್ ಆಗಿದೆಯಾ?
ಆನಂತರ ಹೌದು, ಪಬ್ಲಿಷ್ ಆಗಿದೆ.
ಪಬ್ಲಿಕ್ ಪಬ್ಲಿಷ್ ಆಗಿದೆ.
ನಮ್ಮದೇ ದಶಮಿತ್ರ ಪ್ರಕಾಶನ ಅಂತ ನಾವೇ ಸ್ನೇಹಿತರೆಲ್ಲ ಮಾಡ್ಕೊಂಡು ನಾವೇ ದುಡ್ಡು ಹಾಕೊಂಡು ನಾವೇ ಮಾಡೋದು.
ಓ, ಅದು ಫ್ರೀಯಾಗಿ ಹಂಚಿಕೆ ಮಾಡಿದ್ರಾ
ಹಾಂ, ಸ್ವಲ್ಪ ಇಡ್ತೀವಿ, ಕೊಡ್ತೀವಿ ಫಂಕ್ಷನ್ಗಳಲ್ಲೆಲ್ಲ ಕೊಡ್ತೀವಿ.
ಫಂಕ್ಷನ್ ಎಲ್ಲ?
ನಾವು ಆ ಬೆನಿಫಿಟ್ ಸೇಲ್ಸಿಗೆಲ್ಲ ಹೋಗಲ್ಲ, ಅವ್ರ ರೆಕಮೆಂಡೇಷನ್ ಅದೆಲ್ಲ ಅಷ್ಟೆಲ್ಲ ತಲೆ ಕೆಡ್ಸ್ಕೊಂಡು ಹೋಗಲ್ಲ.
ಹಾಂ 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 ಆಮೇಲೆ ಆಮೇಲೆ ಸಿನಿಮಾ ಕ್ಷೇತ್ರ ಆದ ಆ ಥರ ಏನು?
ಇಲ್ಲ, ಸಿನಿಮಾ ಕ್ಷೇತ್ರಕ್ಕೆ ಹೋಗಿಲ್ಲ ನಾನು. ಬಟ್ ಕಲೆ ಕರೆ ಬಂದಿತ್ತು ನನಗೆ ರಾಜ್ಕುಮಾರ್ ಬ್ಯಾನರ್ಲಿ ಹಿಂದೆ ನಮ್ಮನೇಲಿ ಒಪ್ಪಲಿಲ್ಲ.
ಹಾಂ
ರಾಜ್ಕುಮಾರ್ ಬ್ಯಾನರ್ ಸೇರಿಸಲಿಕ್ಕೆ ನಮ್ಮನೇಲಿ ಯಾವಾಗಲೇ ಲೇಡೀಸ್ ವಾಯ್ಸ್ ಇದ್ದಾಗಲೇ ಬಂದಿತ್ತು, ನಮ್ಮನೇಲಿ ಬಿಡಲಿಲ್ಲ. ನಮ್ಮ ಕಾಳಿಂಗನಾವಡ್ರು, ಕಾಳಿಂಗನಾವಡ್ರಿಗೆ ನಾನು ಭಾಳ ಪ್ರೀತಿ ಹುಡುಗಾಗಿದ್ದೆ.
ಹಾಂ
ಯಾಕೆ ಅಂತಂದರೆ ನಾವು ಯಕ್ಷ ಹಾಂ ಯಕ್ಷಗಾನ.
ಕಾಳಿಂಗ ನಾವುಡ್ರು ಅಂದರೆ ಯಕ್ಷಗಾನ. ಹಾಂ, ಯಕ್ಷಗಾನ, ಹೌದು. ಹಾಂ ಹಾಂ
ಯಾಕೆ ಅಂದರೆ ನಾವು ನಮ್ಮಪ್ಪ ಅಂಗಡಿ ಇಡ್ತಿದ್ರು, ಟೀ ಅಂಗಡಿ ಇಡ್ತಿದ್ರು ಸೈ ಯಕ್ಷಗಾನಗಳು ಬಂದಾಗ ರಾತ್ರಿ ಎಲ್ಲ ನಾವು ಹೋಗಿ ಟೀ ಮಾರೋದು. ಆ ಟೀ ಕಾಳಿಂಗನವ್ರು ನನ್ನ ಕೈಲೇ ಟೀ ತೊಗೊಳೋದಿರು. ನಾನು ಹಾಡು ಹೇಳ್ತೇನೆ ಗೊತ್ತಿಲ್ಲ, ನನ್ನನ್ನು ಪಕ್ಕ ಚಿಕ್ಕವರಾಗಿದ್ದು ಏಳು ಏಳನೇ ಕ್ಲಾಸು, ಹನ್ನೊಂದು ಹನ್ನೆರಡನೇ ವರ್ಷ, ಹಾಂ ಹನ್ನೆರಡು ವರ್ಷ ಅಷ್ಟೇ.
ಅಂದರೆ ಚಿಕ್ಕವರಾಗಿದ್ರು ಅವಾಗ? ಎಷ್ಟನೇ ವಯಸ್ಸಾಗಿತ್ತು? ಏಳನೇ ಕ್ಲಾಸ್, ಹನ್ನೆರಡನೇ ವರ್ಷ. ಹಾಂ ಹಾಂ.
ನಾನಂದರೆ ಭಾಳ ಪ್ರೀತಿ ಇತ್ತು.
ಅಂದರೆ ಅದು ನೀವು ದುಡಿಮೆ ಲೆಕ್ಕದಲ್ಲಿ ಇದು ಮಾಡ್ತಾರೆ, ಟಿ ವಿ ಸೇಲ್ ಮಾಡ್ತಾರೆ.
ಹಾಂ, ನಾವು ರಾತ್ರಿ ಎಲ್ಲ ಹೋಗಿ ಹಾಂ ಟಿ ವಿ ಸೇಲ್ ಮಾಡ್ತಿದ್ದೆ, ಯಕ್ಷಗಾನ ನೋಡ್ತಿದ್ದೆ. ನಾನು ಹಾಡು ಹೇಳಿದ್ದು ಕೇಳಿ ಗೊತ್ತಿತ್ತು ಅವರಿಗೆ, ಅಂದರೆ ಹಾಡು ಹೇಳ್ತಿದ್ದೆ, ಏ ಚೆನ್ನಾಗಿದೆ ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮ ಅಪ್ಪನ ಹತ್ರ ಹೇಳಿದ್ರು, ನಿಮ್ಮ ಹುಡುಗನ ಕರ್ಕೊಂಡು ಹೋಗ್ಬಿಡ್ತೀನಿ ರೀ, ನಾವು ಓದಿಸ್ತೀನಿ ಯಕ್ಷಗಾನ ದೊಡ್ಡ ಭಾಗವತಿಕೆ ಮಾಡ್ತೀನಿ. ನಮ್ಮನೆ ಬಿಡಲಿಲ್ಲ ನಮ್ಮನೆ, ಇಲ್ಲಾಂದ್ರೆ ನಾನು ಹೋಗ್ತಿದ್ದೇನೋ ಗೊತ್ತಿಲ್ಲ.
ಆ ಕ್ಷೇತ್ರದಲ್ಲೂ ಒಂದು ತೊಡ್ಕಂತಿದ್ರಿ. ಹ್ಞೂ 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 ಹೌದೌದು.
ಮತ್ತು ಯೋಗಾನುಯೋಗ ಇರಬೇಕಲ್ಲ ಸರ್, ಭಗವಂತ ಹಿಂಗೆ ಹಿಂಗೆ ಅಂತ ಇರುತ್ತೆ, ಅದೇ ಆಗೋದು.
ಬಟ್ ಹೌದು, ಅಂದರೆ ನೀವು ಸಕಲ ಕಲೆಯಲ್ಲೂ ಒಂದು ಒಂದು ಒಳ್ಳೆ ಸಾಧನೆ ಮಾಡಿದಿರಿ ಅಂತ.
ಹಾಗಾಗಿ ಜನ ನಮ್ಮ ಜನ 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 ಬೆಳೆಸಿದ್ದಾರೆ, ಜನ ಮಾಡಿದ್ದಾರೆ, ಆಮೇಲೆ ಅಷ್ಟೇ ಅಭಿಮಾನಿಗಳಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಇವತ್ತು ಮಾಸ್ಟರ್ ಶಂಕರ್ ಅಂದ್ರೆ ಗುರುತು ಹಿಡಿತಾರೆ ಬಿಟ್ಟು ಶಂಕರ್ ಅಂದ್ರೆ ತಕ್ಷಣ ಗೊತ್ತಾಗಲ್ಲ.
ಮಾಸ್ಟರ್ ಶಂಕರ್ ಅಂದರೆ ಚಿಕ್ಕವರಿಂದ ನೀವು ಹಾಡು ಹೇಳಿ ಅಲ್ಲಿಂದ ಪರಿಣಿತಿ ಹೊಂದ್ಕೊಂಡು ಆ ಮಾಸ್ಟರ್ ಶಂಕರ್ ಅಂತ ಹೆಸರು ಆವಾಗಲೇ ಬಂದಿತ್ತು.
ಮಾಸ್ಟರ್ ಶಂಕರ್ ಅಂದರೆ ಹೌದು ಹೌದು ಹೌದು, ಅದು ಇಡೀ ತಾಲೂ ಹೌದು ಇಡೀ ತಾಲೂಕಲ್ಲಿ ಅಭಿಮಾನಿಗಳಿದೆ. ನಮ್ಮ ಫಂಕ್ಷನ್ ಇದೆ ಅಂದರೆ ಜನ ಬರ್ತಾರೆ, ನಮ್ಮದೇ ಆದಂಥ ಒಂದು ಸೆಲೆಕ್ಟೆಡ್ ಆಡಿಯನ್ಸ್ ಇರ್ತಾರೆ, ಬಂದು ಫಂಕ್ಷನ್ ಕೇಳ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಬಟ್ ಆವಾಗ ನಾವು ಬಂದ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಸೌಂಡ್ ಸಿಸ್ಟಮ್ಗಳೇ ಇರಲಿಲ್ಲ, ಏನೂ ಇಲ್ಲ, ಸೌಂಡ್ ಸಿಸ್ಟಮೇ ಇರಲಿಲ್ಲ, ಹಾಂ ಏನಿಲ್ಲ.
ಹೌದಾ? ಹಾಂ, ಸೋಷಿಯಲ್ ಮೀಡಿಯಾಗೆ ಇರಲಿಲ್ಲ, ಚಾನಲ್ಲು ಅವೆಲ್ಲ ಏನು ಕಡಿಮೆ, ತುಂಬ ಕಡಿಮೆ, ಪಬ್ಲಿಸಿಟಿ ಕಡಿಮೆ.
ಗಣಪತಿ ಪೆಂಡಾಲಲ್ಲಿ ಹಾಕಿದ್ದು ಮೈಕಿಗೆ ನಾವು ಹಾಡು ಹೇಳ್ಬೇಕಿತ್ತು. ಒಂದು twenty five two fifty amplifier ಇದ್ದರೆ ಅದನ್ನು ನಾವು ಹಾಡು ಹೇಳುವ ಆರ್ಕೆಸ್ಟ್ರಾ ಮಾಡಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಜನ ಸಾವಿರಾರು ಜನ ಸೇರೋರು.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ ಬರ್ತಾರೆ, ಜನ ಇರಲ್ಲ.
ಹ್ಞೂ
ಹಿಂಗೆಲ್ಲ ಇದೆ.
ಆಮೇಲೆ ಸರ್, ನಿಮ್ಮದು ಇನ್ಸ್ಟ್ರೂಮೆಂಟ್ಸ್ ಏನೋ ಇದೆ ಅಂತ ತೋರಿಸ್ತೀರಾ?
ಇದೆ ತೋರಿಸ್ತೀನಿ ಅದನ್ನು ಬನ್ನಿ.
ನಂತರ ಆಮೇಲೆ ನಿಮ್ಮದು ಲಾಯರ್ ವೃತ್ತಿಯಲ್ಲಿ ಏನೇನು ಬಳಸ್ತೀರಾ ಅದನ್ನು ತೋರಿಸ್ತೀರಾ?
ಇದು ಯಮಹ ಅಂತ ಕೀಬೋರ್ಡು.
Okay sir.
ಇದು ನಾನು ಫ್ರೀ ಟೈಮಲ್ಲಿ ಸ್ವಲ್ಪ ಸಂಗೀತ ಅಭ್ಯಾಸ ಮಾಡಲಿಕ್ಕೆ ಪಡ್ಕೊಂಡು ತೊಗೊಂಡೆ, ಖರೀದಿ ಮಾಡಿದೆ.
ಹಾಂ,
ಇದು ನಾನು ತೊಗೊಂಡಿದ್ದು ಸೆಕೆಂಡ್ ಹ್ಯಾಂಡ್.
ಓಕೆ.
ಆವಾಗ ನಾನು ಇಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಡಿದ್ದನ್ನು, ಇಪ್ಪತ್ತೈದು ಸಾವಿರ ತೊಗೊಂಡಿದ್ದೆ.
ಇಪ್ಪತ್ತೈದು ಸಾವಿರ ಎಷ್ಟು ವರ್ಷ ಹಿಂದೆ ಸರ್?
ಈಗ ಒಂದು ನಾಲ್ಕೈದು ವರ್ಷದ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಆವಾಗ ತೊಗೊಂಡೆ ನಾನು.
ಓಕೆ. ಹಾಂ ಹಾಂ
ಇದಕ್ಕೊಂದು ಮೂವತ್ತಾರು ಸಾವಿರ ಇರ್ಬೋದು, ಬಟ್ ಈಗ ಇನ್ನು ಸ್ವಲ್ಪ ಕಮ್ಮಿ ಆದರೂ ಆಗಿರ್ಬೋದು.
ಹಾಂ. ಅಂದರೆ ಇದು ಇದು ಎಷ್ಟು ವರ್ಷ ಹಳೇದಾಗಿತ್ತು ಹಾಗೆ? ನೀವು ಸೆಕೆಂಡ್ ಹ್ಯಾಂಡ್ ಅಂದರೆ ಅದು ಐದು ವರ್ಷ, ಹತ್ತು ವರ್ಷ, ಹತ್ತು ವರ್ಷ ಹಳೇದಾ?
ಒಂದು ಹತ್ತು ವರ್ಷ ಆಗಿರ್ಬೋದು ಇದು. ಹಾಂ, ಒಂದು ಐದು ವರ್ಷ ಹಳೆಯದು, ಒಂದು ಹಾಂ ಐದಾರು ವರ್ಷ ಹಳೆ, ಒಂದು ಹತ್ತು ವರ್ಷದ ಇರ್ಬೋದು ಇದು. ಹ್ಞೂ
ಹಾಂ, ಓಕೆ ಸರ್.
ಸುಮಾರು ಕಾರ್ಡ್ಸೆಲ್ಲ ಗೊತ್ತು.
ಹಾಂ,
ನಾನು ಸಂಗೀತ ಡ್ರಾಮಾ ಗಿಮಕ್ಕೆಲ್ಲ ಹೋಗ್ತೀನಿ, ಬಟ್ ಆರ್ಕೆಸ್ಟ್ರಾಗಳಲ್ಲಿ ಮ್ಯೂಸಿಕ್ ಪ್ಲೇ ಮಾಡೋಕ್ಕೆ ನನಗಿನ್ನೂ ಅಷ್ಟು ಇದಿಲ್ಲ, ಸೆನ್ಸ್ ಇದೆ.
ಓಕೆ ಸರ್. ಹಾಂ, ಓಕೆ. ಹಾಂ, ಬಟ್ ನೀವು ಹಾಡು ಹೇಳೋದ್ರಲ್ಲಿ ಸ್ವಲ್ಪ ಫಸ್ಟ್ ಪ್ರಿಫರೆನ್ಸ್ ಇತ್ತು.
ಹಾಡು ಹಾಡು ಹೇಳೋದು ಮತ್ತು ರಿದಮ್ ಪ್ಯಾಡ್ ಪ್ಲೇ ಮಾಡ್ತೀವಿ. ರಿದಮ್ ಪ್ಯಾಡ್ ಇದೆಯಲ್ಲ, ಈ ರಿದಮ್ ಪ್ಯಾಡು ಮತ್ತು ಕಾಂಗೋ ಅಂತ ಬರುತ್ತೆ, ಮೂರು ಇರುತ್ತಲ್ಲ, ಅದೆಲ್ಲ ನಾನು Play ಮಾಡ್ತೀನಿ.
ಹಾಂ, okay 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 sir.
ಮತ್ತು ಗಿಟಾರೆಲ್ಲ ಪ್ಲೇ ಮಾಡಲಿಕ್ಕೆ ಬರಲ್ಲ ನನಗೆ, ಎಲ್ಲ ಇಟ್ಕೊಂಡಿದ್ದೀನಿ ಅಷ್ಟು ಐಟಮ್ ಇದೆ.
ಓ, ಗಿಟಾರ್ ಬೇರೆ ಇದೆಯಾ? ಓಕೆ ಸರ್. ಓಕೆ ಸರ್, ಎಷ್ಟು ವರ್ಷದಿದ್ದು?
ಇದು ನಿಮಗೊಂದು ಹತ್ತು ಹದಿನೈದು ವರ್ಷ ಹಳೆಯದು.
ಹತ್ತು. ಹಾಂ, ನೀವು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ, ಅದು ಹೊಸದು?
ನಾನು ಹಾಂ ಅಲ್ಲ, ಹೊಸದೇ. ನಾನು ಬೆಂಗಳೂರಲ್ಲಿ ಎಜುಕೇಷನ್ ಮಾಡೋಕೆ ಈಗ ಒಂದು ಇಪ್ಪತ್ತು ವರ್ಷ ಹಿಂದೆ ಹಳೆದೇ ಇದು.
ಹೊಸದು ತೊಗೊಂಡು. ಓಕೆ ಓಕೆ. ಇದು ಪ್ಲೇ ಎಲ್ಲ ಪ್ಲೇ ಮಾಡ್ತೀರಾ ಆಲ್ಮೋಸ್ಟ್ ಹೆಚ್ಚು ಕಡಿಮೆ?
ಇಲ್ಲ, ಬರಲ್ಲ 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 ಇದು ಮಾಡ್ತೀನಿ. ಇದು ರಿದಮ್ ಪ್ಯಾಡ್ ಅಂತ, ಇದು ಪ್ಲೇ ಮಾಡ್ತೀನಿ. ಇದು ಈಗ ಕನೆಕ್ಟ್ ಕನೆಕ್ಷನ್ ಮಾಡಿಲ್ಲ.
ಹಾಂ,
ಆಮೇಲೆ ಇದು ಕಾಂಗೋ ಅಂತ ಬರುತ್ತೆ ಮೂರು.
ಹಾಂ ಹ್ಞೂ ಹಾಂ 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 ಬ್ಯಾಂಗ್ಳೂರ್.
ಇಲ್ಲಿ ಒಂದು ಬ್ಯಾಂಗ್ ಇದೆ ನೋಡಿ, ಈ ಥರ ಉದ್ದ ಇರುತ್ತೆ. ಇದು ಬ್ಯಾಂಗು ಅಂತ.
ಓಕೆ ಓಕೆ ಓಕೆ
ಎಲ್ಲ ಇನ್ಸ್ಟ್ರೂಮೆಂಟ್ ಸ್ಟ್ಯಾಂಡ್ಸ್ ಎಲ್ಲ ಮಾಡಿದ್ದೀನಿ ನಾನು.
ಹಾಂ
ಅದೊಂದು ಹ್ಞೂ ಹಾಂ ಹಳೆ ಈ ಥರ ಉದ್ದುದ್ದ ಮೂರು ಬರುತ್ತೆ, ಅದು ಕಾಂಗ್ ಅಂತಾರೆ.
ಇದು ತುಂಬ ಹಳದಲ್ಲ ಸರ್ ಅದು? ಹಾಂ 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 ಅದರದ್ದು ನೋಡಿದ್ದೀನಿ ನೋಡಿ. ಕಾಂಗೋ ಅಂದರೆ ಆಫ್ರಿಕನ್ ಇದು ಬರ್ತಾರಲ್ಲ, ಕರೆಕ್ಟ್ ಅದಿಲ್ಲ.
ಹಾಂ ಹಾಂ ಆ ಥರ ಬರ್ತಲ್ಲ, ಅದು ತುಂಬ ಅಂತಾರೆ.
ಹಾಂ ಹಾಂ ಹ್ಞೂ
ಇದು ಮೂರು ಇರುತ್ತೆ. ಇದನ್ನು ನಾನು ಅದನ್ನು ಕಾಂಗೋ ಮತ್ತು ರಿದಮ್ ಪ್ಯಾಡು ಮಾಡ್ತೀನಿ ಪ್ಲೇ ಮಾಡಿ.
ಹಾಂ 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 ಹಾಂ
ಕಾಂಗೋ ಅಂತ ತುಂಬ ಚೆನ್ನಾಗಿ ಬರ್ತದೆ ರೆಡಿ.
ಹಾಂ ಓಕೆ.
ರಾಷ್ಟ್ರೀಯ ಹಬ್ಬಗಳ ಸಮಿತಿಯಿಂದ ನನಗೆ ಸಾಹಿತ್ಯ ಕ್ಷೇತ್ರದ ಸೇವೆಗೆ ಇತ್ತೀಚೆಗೆ ರೀಸೆಂಟ್ ನನಗೆ ಸನ್ಮಾನ ಮಾಡಿದ್ದಿದ್ದು.
ಹಾಂ ಸಾವಿರದ ಒಂಬೈನೂರ ತೊಂಬತ್ತು ಮಾಸ್ಟರ್ ಶಂಕರ್ ಕಲಾವಂತ
ಅಲ್ಲಿ ಒಂದು ಹಿಸ್ಟ್ರಿ ಇದೆ. ಇದು ಸನ್ಮಾನ ಮಾಡಿರೋ ಡೇಟ್ ಎಲ್ಲ ಇದೆ ನೋಡಿ.
ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಒಂದು ಅವತ್ತು ಹಾಕಿದಾರಲ್ಲ.
ಹಾಂ, ಅವತ್ತಾಗಿದೆ ಕನ್ನಡ ರಾಜ್ಯೋತ್ಸವದಿಂದ ಮಾಡಿದರು.
ಹಾಂ, ಆಮೇಲೆ ಇದು
ಇದು ನನಗೆ ಪತ್ರಿಕಾ ಮಾಧ್ಯಮದ ನಮ್ಮ ಸಂಘದಿಂದ ಮಾಡಿದ್ರು ನನಗೆ ಹಿರಿಯ ಹಾಂ ಹಿರಿಯ ಪತ್ರಕರ್ತ ಅಂತ ಅವಾಗಲೇ ಮಾಡಿದರು.
ಹ್ಞೂ ಹ್ಞೂ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಓ ಹಾಂ
ಇದು ಹೌಸಿಂಗ್ ಸೊಸೈಟಿ ಅವರು ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇವೆ ಅಂತ ಅವರು ಅಭಿನಂದಿಸಿದರು.
ಸೊಸೈಟಿ. ಹಾಂ, ಇದು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದು ಸರ್.
ಇದು ರೀಸೆಂಟ್ ಈಗ. ಹಾಂ, ಇದು ಅಲ್ಲೊಂದು ಸರ್ಕಾರಿ ಶಾಲೆ ಇದೆ, ಅಲ್ಲಿ ನಾವೊಂದು ಸ್ವಲ್ಪ ಏನೋ ಸಹಾಯ ಮಾಡಿದ್ವಿ ಕುಡಿಯೋ ನೀರಿನ ಬಗ್ಗೆ.
ಹಾಂ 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 ಓ, ಅದಕ್ಕೂ ಒಂದು ಸಹಾಯ ಮಾಡಿದ್ದೀರ. ಸರಿ, ಓಕೆ ಸರ್, ಮುಂದೆ.
ಅದೇ ಇಲ್ಲಿ ಇಷ್ಟಿದೆ. ಇದು ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಹೇಳಿ ಮೊನ್ನೆ ನಾಟಕೋತ್ಸವದಲ್ಲಿ ನನಗೆ ಸನ್ಮಾನ ಮಾಡಿದರು.
ಹಾಂ
ಸುಮಾರು ಒಂದು ಇಪ್ಪತ್ತು ಮೂರು ಜನರಿಗೆ ರಂಗಭೂಮಿಯಲ್ಲಿ ಹಿರಿಯ ಕಲಾವಿದರು, ಅಶಕ್ತ ಕಲಾವಿದರಿಗೆ ಮಾಶಾಸನ ಮಾಡಿಸ್ಕೊಟ್ಟಿದ್ದೀನಿ ನಾನು.
ಹಾಂ ಹಾಂ ಒಂದು ರೂಪಾಯಿ ತಗೊಳ್ಳದೆ ನಿಷ್ಠೆಯಿಂದ ಮಾಡಿದ್ದಾರೆ.
ಒಂದು ರೂಪಾಯಿ ತಗೊಳ್ಳದೆ, ಉಚಿತವಾಗಿ, ಎಲ್ಲ ನಮ್ಮದೇ ಕೆಲಸ, ನಮ್ಮದೇ ಖರ್ಚು.
ಹ್ಞೂ ಹ್ಞೂ ಮುಂದೆ.
ಆನಂತರ ಇದು ನನಗೆ ಮಲೆನಾಡು ಸಾಧಕ ಅಂತ ಒಂದು ಪ್ರಶಸ್ತಿ ಕೊಟ್ಟರು,
ಹ್ಞೂ ಹಾಂ ಹಾಂ ಮಲೆನಾಡು ಸಾಧಕ.
ಸಾಧಕ ಅಂತ. ಇದು ನಮ್ಮ ಸಮಾಜದ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಿದ್ವಿ ಅನ್ನೋದಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಸನ್ಮಾನ ಮಾಡಿದ್ವಿ.
ಅದನ್ನು ಓಕೆ.
ಇದು ನಮ್ಮ ಇದು ನಮ್ಮ ಬಡಾವಣೆಯಿಂದ, ನನ್ನ ಸಂಘದಿಂದ, ವಿನೋಬನಗರ ಸಂಘದಿಂದ ಸನ್ಮಾನ ಮಾಡಿ.
ಹ್ಞೂ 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 ಏನು ಬಡಾವಣೆ ಅಂದರೆ?
ವಿನೋಬನಗರ ಬಡಾವಣೆ.
ಸಂಘ ಸಂಘ ಸಂಘದಿಂದ
ಇದು ರಂಗಭೂಮಿಯಲ್ಲಿ ಕೆಲಸ ಮಾಡಿದಂತೆ ವಿಶ್ವ ರಂಗಭೂಮಿ ದಿನಾಚರಣೆಗೆ ನನಗೆ ನಾಟಕ ಅಕಾಡೆಮಿಯವರು ಸಹಯೋಗದೊಂದಿಗೆ ಪ್ರಶಸ್ತಿ ಕೊಟ್ಟರು, ಎನ್ ಆರ್ ಮಾಸ್ತರ್ ಪ್ರಶಸ್ತಿ.
ಎರಡು ಸಾವಿರದ ಹದಿನಾರರಲ್ಲಿ. ಹಾಂ ಹಾಂ ಓ, ಹಿಂಗೆ ಸುಮ್ ಸುಮಾರು
ಮತ್ತು ಅದು ತುಂಬ ಇದೆ. ಮತ್ತು ಸನ್ಮಾನಗಳು ಒಂದು ನನ್ನ ವಯಸ್ಸಲ್ಲಿ ನನಗೆ ಒಂದು ಸಾವಿರಾರು ಸನ್ಮಾನ ಆಗಿರ್ಬೋದು.
ಸಾವಿರಾರು ಸನ್ಮಾನ, ಸಾವಿರಾರು.
ಸಾವಿರ ಅಲ್ಲ, ಒಂದು ನೂರು ಇನ್ನೂರಲ್ಲ, ಸಾವಿರಾರು ಆಗಿದೆ. ದಿನ ಒಂದು ಸನ್ಮಾನ ಇದ್ದೇ ಇರುತ್ತೆ. ಈಗ
ಅಲ್ಲಿ ಮೇಲೆಲ್ಲ ಇದೆ ಅದೇ.
ಸುಮಾರೆಲ್ಲ ನಾಲ್ಕೈದು ಚೀಲ
ಮತ್ತೆ ಇಲ್ಲಿ ಇಡೋಕ್ಕಾಗದೆ ಬೇರೆ ಕಲರ್ ಇದೆ. ಇಲ್ಲಿ ಬಂದು ಟ್ರೋಫಿ ಎಲ್ಲ ಇದೆ ನೋಡಿ.
ಆಗಿದೆ.
ಇದೆಲ್ಲ ತುಂಬ ಹಳೆದಲ್ಲ.
ಇದು ಒಂದು ಒಂದು ಸ್ವಾರಸ್ಯಕರ ಇದೆ. ಹಾಂ, ತೆಗಿಲಿಕ್ಕೆ ಬಂತು.
ನನಗೆ ಮೊದಲು ಸನ್ಮಾನ ಮಾಡಿದ್ದು ಇದು ಎಂಬ ಎಂಬತ್ತ ಮೂರು ಎಂಬತ್ನಾಲ್ಕು ಇರ್ಬೋದು ಅನ್ಸುತ್ತೆ ಇಸ್ವಿ ಇದೆ ಅಲ್ಲಿ.
ಎಷ್ಟನೇ ಇಸ್ವಿ ಸರ್ ಇದು? ಹಾಂ
ಯಾಕೆ ಸನ್ಮಾನ ಮಾಡಿದ್ರು ಅಂದರೆ, ನಾನು ಸಾಗರದಲ್ಲಿ ಎಲ್ಲೇ ಕಾಂಪಿಟೇಷನ್ ನಡೆದಿದ್ರೆ ನಾನು ಹೆಸರು ಕೊಡ್ತಿದ್ದೆ.
ಹ್ಞೂ ಹಾಂ
ಶಂಕರ್ ಅಂತ ಹೆಸರು ಕೊಟ್ಕೊಳ್ಳೆ ತುಂಬ ಜನ ಭಾಗವಹಿಸ್ತಿರ್ಲಿಲ್ಲ.
ಹಾಂ ಗೊತ್ತಾಗ್ತಿರ್ಲಿಲ್ಲ ಶಂಕರ್ ಅಂದರೆ.
ಅಲ್ಲ, ಶಂಕರ್ ಅಂತ ಕೊಟ್ಟ ಕೂಡಲೇ ಬೇರೆ ಹೆಸರು ಕೊಡ್ತಿಲ್ಲ ಸ್ಪರ್ಧಿಗಳು.
ಹಾಂ ಹಾಂ ಹಾಂ
ಏ ಎಲ್ಲ ಅವರಿಗೆ ಫಸ್ಟ್ ಪ್ರೈಸ್ ಹೋದ್ರೆ ನಾವು ನಮಗೆ ಪ್ರೈಸ್ ಬರಲ್ಲ ಅಂತ ಭಾಳ ಜನ ಹೆಸರು ಕೊಡ್ತಿರ್ಲಿಲ್ಲ. ಕೊನೆಗೆ ಅಶ್ವತ್ಥ ನಾರಾಯಣ ಅರಳಿಕಟ್ಟೆ ಅಶ್ವತ್ಥ ನಾರಾಯಣ ಗಣಪತಿ ಅಂತ ಅವ್ರು ಎಂತ ಮಾಡಿದ್ರು, ಇಲ್ಲ ಶಂಕರ್ ಅವರಿಗೆ ಅವರು ಸ್ಪರ್ಧೆಗೆ ಭಾಗವಹಿಸಲ್ಲ ಹಾಗೆ ಹಾಡಿರ್ತಾರೆ ಅಂತ ನನಗೆ ಅವತ್ತು ಸನ್ಮಾನ ಮಾಡಿದ್ರು.
ಹ್ಞೂ
ಈ ಬಹುಮಾನವನ್ನು ಅಲ್ಲಿ ಕೊಟ್ಟರು, ಸ್ಪರ್ಧೆಗಲ್ಲ ಹಾಗೆ ಹಾಡಿಸಿ. ನಾನು ಅವತ್ತಿಂದ ಸ್ಪರ್ಧೆಗೆ ಹಾಡೋದು ಬಿಟ್ಬಿಟ್ಟೆ.
ಓಕೆ. ಹಾಂ ಅಂದರೆ
ನಾನು ಅಂದರೆ ಅನಿಸ್ತು ನಮಗೆ, ಹೌದು ಈಗ ನಾವು ಒಂದು ಲೆವೆಲಿಗೆ ಬಂದಿದ್ದೀವಲ್ಲ, ಮತ್ತೆ ಯಾಕೆ ನಾವು ಸ್ಪರ್ಧೆಗೆ ಹಾಡಬೇಕು, ಹೊಸಬರು ಹಾಡಲಿ ಅಂತೇಳಿ.
ಹೊಸಬ್ರು ಹಾಡಲಿ, ಅವ್ರಿಗೂ ಚಾನ್ಸ್ ಸಿಗಲಿ.
ಅವಾಗ ನಾನು ಎಂಬತ್ತೊಂಬತ್ತಿಂದ ಬೇರೆ ಸ್ಪರ್ಧೆಗೆ ಹೋಗೋದು ಬಿಟ್ಬಿಟ್ಟೆ, ಸ್ಪರ್ಧೆಗೆ ಭಾಗವಹಿಸ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಈಗ ನಮಗೊಂದು ವೇದಿಕೆ ಸಿಕ್ಕಿದೆ, ನಮಗೆ ಅಂತ ಮತ್ತೆ ಸ್ಪರ್ಧೆ ಅನ್ನಕಂದ್ರೆ ನಾನೀಗ ಸ್ಪರ್ಧೆಗೆ ಹಾಡ್ತೀನಿ.
ಹ್ಞೂ ಹ್ಞೂ ನಿಮಗೆ ನಿಮ್ಮ ಜೀವಮಾನದಲ್ಲಿ ಫಸ್ಟ್ ಸಿಕ್ಕಿರೋ ಟ್ರೋಫಿ, ಫಸ್ಟ್ ಸಮ್ಮಾನ,
ಫಸ್ಟ್ ಸನ್ಮಾನ ಇದೆ ನನಗೆ ಎಂ ಎಂಬತ್ತೆರಡು ಎಂಬತ್ತ್ಮೂರು ಆ ವಯಸ್ಸಲ್ಲೇ ಇಸ್ವಿಯಲ್ಲಿ ನನಗೆ ಹನ್ನೆರಡು ಹದಿಮೂರು ವರ್ಷ ಇರ್ಬೋದು.
ಎಂಬತ್ತೆರಡು ಎಂಬತ್ಮೂರು ಇಸ್ವಿಯಲ್ಲಿ. ಹಾಂ ಹಾಂ ಹಾಂ
ಆವಾಗಲೇ ಮೊದಲು ಸನ್ಮಾನ ಮಾಡಿದೆ. ಎಂ ಗಣಪತಿ ಅಂತ ನಮ್ಮ ಆತ್ಮೀಯರು ಲಾಯರ್ ಆಗಿದ್ದಾರೆ ಅವರು ಕೂಡ ಈಗ.
ಹಾಂ ಓಕೆ.
ಅವರೆಲ್ಲ
ಎಷ್ಟು ವರ್ಷ ಹಾಡು ಹಾಡು ಹೇಳಿದ್ರೆ? ಏನು ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಹೋಗಿದ್ರಾ? ಹೋಗಿದ್ರಾ?
ಹೋಗಿಲ್ಲ.
ಅವರು ಹೋಗಿಲ್ಲ.
ಅಂದರೆ ಮಗನೇ
ಮೊದಲೇ ಗುರು ನಾವೇ.
ಮೊದಲ ಗುರು ನೀವೇ, ಮೊದಲ ಗುರು ಅಮ್ಮನೇ ಎಲ್ಲರಿಗೂ.
ಹ್ಞೂ ಹೌದು, ಹಾಡಿನ ಬುಕ್ಕಲ್ಲಿ ತುಂಬ ಹಳೆ ಹಾಡಿನ ಬುಕ್ಕಲ್ಲಿ ನಂಗೆ ಕೊಟ್ಬಿಟ್ಟೆ.
ಹಾಂ ಓ
ಹಳೆ ಸಿನಿಮಾ ಹಾಡೆಲ್ಲ ಇಟ್ಟಿದ್ರು. ಇದು ನನ್ನ ವಕೀಲ ವೃತ್ತದ ಆಫೀಸ್. ಇದು ವಕೀಲ ವೃತ್ತಿ ಇದ್ರ ಬಗ್ಗೆ ಹೇಳ್ತೀನಿ.
ಹಾಂ ಹಾಂ
ಆರ್ಕೆಸ್ಟ್ರಾ ತಂಡಕ್ಕೆ ಬೇಕಾದ ಸೌಂಡ್ ಸಿಸ್ಟಮ್ಮು ಓನ್ ಸೌಂಡ್ಸ್ ಒಂದೊಂದೇ ಮಾಡಿ.
ಹ್ಞೂ ಸೌಂಡ್ ಸಿಸ್ಟಮ್ ಅವಾಗಿಂದನೂ ಕಲೆಕ್ಟ್ ಮಾಡಿ ಒಂದೊಂದೇ ಇದು ಮಾಡ್ಕೊಂಡಿದ್ದಾರೆ.
ಹೌದೌದು, ಹಾಂ ಬರೋಕ್ಕಲ್ಲ.
ಹಾಂ, ಬನ್ನಿ ತೋರಿಸ್ತೀನಿ ಬನ್ನಿ. ಇಲ್ಲಿ ತುಂಬ ಹಳೇದಿವಲ್ಲ.
ಹಾಂ, ಪ್ರಾಕ್ಟೀಸಿಗೆ ಬರ್ತದೆಲ್ಲ.
ಇದೆಲ್ಲ ಹಾಂ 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 ಇದಷ್ಟು ಇದೆ, ಲೈಟಿಂಗ್ಸ್ ಇದೆ, ಎಲ್ಲದೂ ಇದೆ.
ಹ್ಞೂ, ಲೈಟಿಂಗ್ಸ್ ಎಲ್ಲ ಇದೆ, ಪ್ರತಿಯೊಂದಿದೆ.
ಪ್ರೊಜೆಕ್ಟ್ರ್ ಇದು, ಪ್ರೊಜೆಕ್ಟ್ರ್.
ಪ್ರಾಜೆಕ್ಟ್ ಇಲ್ಲಿದೆ, ಇಲ್ಲಿ ತೋರಿಸ್ತೀನಿ. ಹಾಂ,
ಬನ್ನಿ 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 ಇಲ್ಲೇ.
ತುಂಬ ಓಲ್ಡ್ ಮ್ಯಾಟ್ ಮ್ಯಾಟರ್ ಮ್ಯಾಟರ್ ಇದೆ.
ತುಂಬ ಹಳೇದೆಲ್ಲ ಇದೆ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಳೇದೆಲ್ಲ ಇಟ್ಕೊಂಡಿದ್ದಾರೆ.
ಹಾಂ,
ಇದೆಲ್ಲ ಅಷ್ಟು, ಅದು ಅಷ್ಟನ್ನು ಹಾಗೆ ಇಟ್ಕೊಂಡಿದ್ದಾರೆ ನೆನಪಿಗಾಗಿ. ಕೆಲವೊಂದು ವಸ್ತು ಇದೆಯಲ್ಲ ಇದರಲ್ಲಿ,
ಎಲ್ಲ ಹೊಸದೇ ಸರ್. ಇದೆಲ್ಲ ಮಾಡಿ ಕೆಲ ಮಾತ್ರ ಹಳೇದು.
ಕೆಲವು ಹಳೇದಿದೆ.
ಆರ್ಕೆಸ್ಟ್ರಾ ನಡೀತಿದ್ದಾಗ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಅದು ಫಿಲ್ಮ್ ಬರ್ತಾ ಇರಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಮುಂದ್ಗಡೆ ಹಾಡು ಬರ್ತಾ ಇದ್ರೆ ಹಿಂದ್ಗಡೆ ಫಿಲ್ಮ್ ಬರಬೇಕು. ಅದಕ್ಕೋಸ್ಕರ ಪ್ರಾಜೆಕ್ಟ್ ಮಾಡಿದ್ದು ನಾನು. ಬಟ್ ಅದೇ ಈಗ ಎಲ್ಲ ಒಬ್ಬನೇ ಮಾಡೋದಂದ್ರೆ ಕಷ್ಟ ಆಗುತ್ತಲ್ಲ,
ಕಷ್ಟ ಆದರೂ ಮಾಡಿದಿರಲ್ಲ ಸರ್.
ಹುಡುಗರು ಅದನ್ನು ಮಾಡ್ಕೊಂಡು ಹೋಗಲಿ ಅಂತ ನಮ್ಮದು.
ಹ್ಞೂ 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 ಹ್ಞೂ
ಹುಡುಗರು ಶ್ರಮ ಪಡಲ್ಲ, ಎಕ್ದಮ್ ಕೈಗೆ ಬರ್ಬೇಕಂತಾರೆ.
ಹಾಂ ಹಾಂ ಹೌದು, ಶ್ರಮ ಇಲ್ಲದೆ ಇದು
ಶ್ರಮ ಇಲ್ಲದೆ ಹೆಂಗೆ
ಇದು ಪ್ರಾಜೆಕ್ಟು
ಪ್ರಾಜೆಕ್ಟ್. ಇದು ಫಿಲ್ಮು, ಇದು ಫೆಸ್ಟಿವಲ್ ಮಾಡಿದ್ವಿ ನಾವು ಇದರೊಳಗೆ.
ಅಂದರೆ
ಕುವೆಂಪು ಕುವೆಂಪು ಇದಿದೆಯಲ್ಲ, ಶಿವಮೊಗ್ಗ ಕುವೆಂಪು ರಂಗಮಂದಿರದಲ್ಲಿ ಫಿಲ್ಮ್ ಫೆಸ್ಟಿವಲ್ ಇದ್ರಲ್ಲಿ ಮಾಡಿದ್ವಿ ನಾವು.
ಹಾಂ
ಅಂಥ ಒಳ್ಳೆ ಪ್ರಾಜೆಕ್ಟ್ ಅದು.
ಎಷ್ಟು ಎಷ್ಟು ವರ್ಷ ಹಿಂದೆ?
ಒಂದು ಎಂಟತ್ತು ವರ್ಷದಿಂದ ಆಗಿರ್ಬೋದು,
ಓಹೋ, ಅವಾಗ ಪ್ರಾಜೆಕ್ಟ್ ಅಂದರೆ ಜನಗಳಿಗೆ ಗೊತ್ತಿಲ್ಲ ನನ್ನ ಲೆಕ್ಕ ಆ ಟೈಮಲ್ಲೇ ತಂದಿದ್ದೀರ ನೀವು.
ಗೊತ್ತಿಲ್ಲ. ಹಾಂ ಹಾಂ, ಹೌದು ಹೌದು, ನಾನು ತಂದು ಸುಮಾರು ವರ್ಷ ಆಯ್ತು.
ಹಾಂ ಹಾಂ ಹಾಂ
ನಂಗೆ ದುಡ್ಡು ಕೊಡ್ತದು, ದುಡ್ದು ದುಡಿತದು.
ದುಡ್ಡು ಕೊಡ್ತು ಅಂತನಾ? ಅಂದರೆ ಬಾಡಿಗೆಗೆ ಹೋಗ್ತಿತ್ತು ಆ ಥರ.
ಹಾಂ, ಬಾಡಿಗೆ ಹೋಗುತ್ತಲ್ಲ, ನಂಗೆ ದುಡಿಮೆ ಬಂದು.
ಹಾಂ, ಅಂದರೆ ಆ ಕಾಲದಲ್ಲಿ ಎಷ್ಟು ಸರ್ ಅದು ಬೆಲೆ?
ಇದು ಆವಾಗ ನನಗೆ ಒಂದು ಎಪ್ಪತ್ತು ಸಾವಿರ ಏನಿತ್ತು ಅಷ್ಟೇ ಇದು ಅನಿಸುತ್ತೆ.
ಎಪ್ಪತ್ತು ಸಾವಿರ ಎಂಟು ವರ್ಷ ಹಿಂದೆ.
ಹ್ಞೂ, ಎಂಟಲ್ಲ, ಹತ್ತು ಹದಿನೈದು ವರ್ಷ ಆಯ್ತು ನಾನು ತೊಗೊಂಡಿದ್ದು.
ಹದಿನೈದು ವರ್ಷ ಆಗಿದೆಯಾ?
ಹಾಂ
ಹದಿನೈದು ವರ್ಷ ಅಂದರೆ ಅಂದರೆ ಆ ದುಡ್ಡಿಗೆ ಅಷ್ಟು ವ್ಯಾಲ್ಯೂ ಇತ್ತು ಅವಾಗ.
ಹಾಂ, ಇತ್ತಲ್ಲ ಅವಾಗ, ಅಲ್ಲಿ ಇತ್ತಲ್ಲ,
ಹ್ಞೂ, ಅಂದರೆ ಜಾಸ್ತಿ ಜನ ಇದು ತಗೊಂಡು ಕಾಂಪಿಟೇಟರ್ ಯಾರು ಇರಲಿಲ್ಲ ಅನ್ಸುತ್ತೆ.
ಯಾರಿರಲಿಲ್ಲ. ಹಾಂ,
ಹಾಂ. ಆಮೇಲೆ ಸರ್ ಇದು ನಿಮ್ಮ ಆಫೀಸ್ ಇದು?
ನಮ್ಮ ಅವರು ಆಫೀಸ್.
ಹ್ಞೂ ಹ್ಞೂ. ಇದೆಲ್ಲ ತುಂಬ ಹಳದೆ ಸರ್, ಬುಕ್ಸ್ ಎಲ್ಲ ನೋಡಿದಂಗೆ ಅನ್ಸುತ್ತೆ.
ಹಾಂ, ತುಂಬ ಹೌದು. ಇದು ನನಗೊಬ್ಬರು ರಿಟೈರ್ಡ್ ಜಡ್ಜ್ ಕೊಟ್ಟಿದ್ದು ನನಗೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇದೆಲ್ಲ ತುಂಬ ಅವರೇ ಕೊಟ್ಟಿದ್ದು.
ಇದೆಲ್ಲ ತುಂಬ ಹಳೇದಿದೆ, ಏನೋ ಒಂದು ಐವತ್ತು ಅರವತ್ತು ವರ್ಷದ ಹಿಂದಿಂದ ಅನ್ಸುತ್ತೆ.
ಹಾಂ ಹಾಂ ಹಾಂ,
ಓ, ಇದೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೀರಲ್ಲ ಸರ್.
ಹೌದು.
ಇದು ಯಾವ ಸಂಬಂಧಪಟ್ಟಿದೆ? ಲಾಯರ್ ವೃತ್ತಿಗೆ ಸಂಬಂಧಪಟ್ಟಿದೆ?
ಇಲ್ಲ, ಲಾಗೆ.
ಹಾಂ ಹಾಂ, ಲಾಕ್ ಸಂಬಂಧಪಟ್ಟಿದೆ. ಹ್ಞೂ ಹ್ಞೂ. ಇದು ನಿಮ್ಮ ಇದು ನಿಮ್ಮ ಆಫೀಸು.
ಅದೇ ಇದು ನೋಡಿ ಒಂದು ಆಫೀಸು.
ಎಷ್ಟು ವರ್ಷ ಹಿಂದಿನ ಆಫೀಸ್ ಸರ್ ಇದು?
ಇದು ನಾನು ಮಾಡಿ ಒಂದು ಅದೇ ಒಂದೊಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದ ಆಫೀಸ್ ಇದು.
ಹಾಂ ಹಾಂ, ನಾನು ವಕಾಲತ್ತಿಗೆ ಬಂದು ಇಪ್ಪತ್ನಾಲ್ಕು ವರ್ಷ ಆಯ್ತು ಈಗ.
ಹಾಂ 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 ಹಾಂ
ಇದು ನೋಡಿ, ಒಂದು ಸಾವಿರಾರು ಕೇಸ್ ಇದೆ ನನಗೆ.
ಹಾಂ ಹಾಂ ಹಾಂ.
ಈ ಕೇಸ್ಗಳೆಲ್ಲ ನನಗೆ ಕೇಸ್ ಫೈಲ್ ಎಲ್ಲ, ಕೇಸ್ ಫೈಲು.
ಕೇಸ್ಗಳು ಕೇಸ್ಗಳಿರೋದು ಫೈಲ್ ಫೈಲ್ ಅಂತಾರಲ್ಲ ಇದೇನಾ? ಕೇಸ್ ಫೈಲ್ಗಳು. ಹಾಂ, ಇದಷ್ಟು ಎಷ್ಟು ವರ್ಷದ ಇರುತ್ತಾ?
ಹಾಂ, ಇವೆಲ್ಲ. ಹಾಂ, ಇವು ಆಗಿದೆ ಒಂದು ಐವತ್ತು ವರ್ಷ ಹಳೆ ಕೇಸಲ್ಲಿದೆ ನನಗೆ.
ಎಷ್ಟು ವರ್ಷದ?
ನಮ್ಮ ಸೀನಿಯರ್ ಒಬ್ಬರು ಮಹೇಶ್ವರಪ್ಪ ಅಂತ
ಐವತ್ತು ವರ್ಷ ಹಳೆ ಕೇಸಸ್ ಇರೋ ಫೈಲ್ಗಳು ನೋಡಿ.
ಫೈಲ್ಗಳು ಇದ್ದಾವೆ
ನಾನು ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟೊಂದಿದೆ.
ಇದ್ದಾವೆ.
ಇದು ಕ್ಲಿಯರ್ ಆಗಿರೋದು, ಕ್ಲಿಯರ್ ಆಗದೆ ಇರೋದು ಎಲ್ಲದೂ ಇದೆ.
ಹಾಂ, ಕ್ಲಿಯರ್ ಆಗಿ. ಹಾಂ, ಎಲ್ಲ ಇದ್ದಾವೆ, ಎಲ್ಲ ಇದ್ದಾವೆ.
ಹಾಂ.
ಇದೆಲ್ಲ ನನ್ನ ಓನ್ ನಮ್ಮದು ಆ್ಯಕ್ಸಿಡೆಂಟ್ ಕೇಸ್ಗಳು, ಆಮೇಲೆ ಲ್ಯಾಂಡ್ ಸಂಬಂಧಪಟ್ಟ ಅಪೀಲ್ಗಳು ಅದು ಇರ್ತದೆ, ಆಮೇಲೆ ಫ್ಯಾಮಿಲಿ ಸಂಬಂಧಪಟ್ಟಿದೆ, ಆಮೇಲೆ ಹೊಡೆದಾಟದ್ದು ಬಡದಾಟ ಎಲ್ಲ ಇದೆ, ಪ್ರತಿಯೊಂದು ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಅಂದರೆ ಯಾವ್ಯಾವ ಕೇಸ್ಗಳಿದೆ ಸರ್ ಇದು? ಕೊಲೆ ಗಿಲೆ ಅದು ಎಲ್ಲದೂ ಇರುತ್ತಾ?
ನಾನು ನನ್ನ ಹತ್ರ ಎಲ್ಲ.
ಓ, ಇದೊಂಥರ ವಿಶೇಷವಾಗಿದೆ ಇದೊಂಥರ.
ನಾನು ಸೆಷನ್ ನಮ್ಗೆ ಕೋರ್ಟ್ ಇಲ್ಲೇ ನಡೆದಿದ್ದಲ್ಲ ಈಗ. ಸೆಷನ್ ಕೋರ್ಟ್ ಇಲ್ಲೇ ಇರೋದ್ರಿಂದ ನಮ್ಗೆ ಅದೊಂದು ಅವಕಾಶ, ನಾವೇ ಇಲ್ಲಿ ನಡೆಸ್ತೀವಿ ಟ್ರಯಲ್, ಸೆಷನ್ ಟ್ರಯಲ್ ಇಲ್ಲೇ ಮಾಡ್ತೀವಿ ನಾವು. ಹಾಗೆ ನಮ್ಗೆ ಅದೊಂದು ಅವಕಾಶ. ಇಲ್ಲಾಂದರೆ ತಾಲೂಕು ಮಟ್ಟದಲ್ಲಿ ಸೆಷನ್ ಟ್ರಯಲ್ ನಡೆಸ್ಲಿಕ್ಕೆ ಕಷ್ಟ ಆಗುತ್ತೆ. ಕೋರ್ಟ್ ಇಲ್ಲೇ ಆಗ್ಬಿಡುತ್ತಲ್ಲ, ಅಡಿಷನ್ ಕೋರ್ಟ್ ಆಗಿದ್ದರಿಂದ ನಮ್ಗೆ ಅದೊಂದು ಅವಕಾಶ ಆಗಿದೆ. ನಾನು ಎಲ್ಲ ರೀತಿ ಕೇಸು ಬಂದಿದೆ ನನಗೆ. ಮತ್ತು ತುಂಬ ಚೆಕ್ ಕೇಸ್ ಆರೋಪಿ ಪರ ಗೆದ್ದಿದ್ದೀನಿ ನಾನು.
ಹಾಂ ಹಾಂ ಹಾಂ.
ಅದನ್ನೆಲ್ಲ ಹೇಳ್ಕೊಳಕ್ಕೆ ಹೋಗಿಲ್ಲ ನಾನು. ತುಂಬ ಹತ್ತಾರು ಕೇಸ್ ಗೆದ್ದಿದ್ದೀನಿ ನಾನು, ಗೆದ್ದಿದ್ದೀನಿ ಆರೋಪಿಗಳ ಪರ.
ಕೇಸ್ ಗೆದ್ದಿದ್ದೀರಾ ವಕಾಲತ್ ಮಾಡಿ?
ಹೌದೌದು.
ಹಾಂ ಹಾಂ
ಆ ಚೆಕ್ ಕೇಸಲ್ಲಿ ಗೆಲ್ಲೋದು ಕಷ್ಟ, ಫಿರ್ಯಾದರ ಪರ ಗೆದ್ಬಿಡ್ತಾರೆ, ಯಾರು ಬೇಕು ಗೆಲ್ತಾರೆ.
ಹಾಂ ಹಾಂ. ಅದ್ರ ಬಗ್ಗೆ ಅನುಭವ ಇಲ್ಲ, ಅದು ಸ್ವಲ್ಪ ಹೇಳಿ ನಮ್ಮ ಜನಗಳಿಗೆ ಗೊತ್ತಾಗಲಿ.
ಹಾಂ, ಚೆಕ್ ಕೇಸ್ ಇದೆಯಲ್ಲ, ಚೆಕ್ ಕೊಟ್ಬಿಡ್ತಾರೆ, ಬೌನ್ಸ್ ಆಗುತ್ತೆ. ಆ ಕೇಸಲ್ಲಿ ಚೆಕ್ ಯಾರ ಕೈಲಿದೆಯೋ ಅವ್ನು ಗೆದ್ಬಿಡ್ತಾನೆ ಕೇಸು, ಆದರೆ ಚೆಕ್ ಕೊಟ್ಟವ್ನು ಗೆಲ್ಬೇಕಲ್ಲ, ಅಂಥದ್ದು ಹತ್ತಾರು ಕೇಸ್ ಗೆದ್ದಿದ್ದೀನಿ ನಾನು.
ಹಾಂ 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 ಹಾಂ. ಓಹೋ, ಅದು ಕಷ್ಟ ಸ್ವಲ್ಪ.
ಹಾಂ, ಅದು ತುಂಬ ಕಷ್ಟ ಅದು.
ಹಾಂ
ಅಂಥ ಕೇಸು ಹತ್ತಾರು ಕೇಸ್ ಗೆದ್ದಿದ್ದೀನಿ ನಾನು.
ಹಾಂ ಹಾಂ ಹಾಂ.
ಮತ್ತು ನಾನು ವಕಾಲತ್ತು ದುಡಿಮೆಗೋಸ್ಕರ ಮಾಡ್ತಾಯಿಲ್ಲ, ಸರ್ವೀಸ್. ನಾನು ಇಷ್ಟು ಕೊಡಲೇಬೇಕಂತ ಹೇಳಲ್ಲ.
ಅಂದರೆ ಬಡಬಗ್ರು ಬಂದು ಬಂದರೂ ಒಂದೇ ಟ್ರೀಟ್ಮೆಂಟ್, ಭೇದ ಭಾವ ಇಲ್ಲ, ಯಾರು ಬಂದರೂ ಒಂದೇ ಟ್ರೀಟ್ ಮಾಡ್ತೀರಾ?
ಹೌದು, ನೂರಕ್ಕೆ ನೂರು ಧೈರ್ಯ ಧೈರ್ಯ ಗುಣ. ಶ್ರೀಮಂತರು ಬಂದಲ್ಲ ಏನಿಲ್ಲ. ಎಷ್ಟೋ ಜನ ದುಡ್ಡಿಲ್ಲ ಅಂತಾರೆ, ಕೊಡಿ ಮಾಡ್ರಿ, ಮಾಡ್ತೀವಿ, ಕೇಳಲ್ಲ, ಹಿಂಗೆ ಹಿಡಿದು ಕೊಡಿ ಅಂತ ಕೇಳಲ್ಲ.
ನಿಜವಾಗ್ಲೂ ಅಂಥವ್ರು ಕಡಿಮೆ.
ಕೇ ಆ ರೀತಿ
ಅಂದರೆ ಈಗ ಅದು ದುಡಿಮೆ ಬಿಟ್ಟು ಯಾರು ದುಡಿಮೆ ಬಿಟ್ಟು ಯಾರು ಹೋಗೋದಿಲ್ಲ.
ಮಾಡಲ್ಲ ಮಾಡಲ್ಲ ಮಾಡಲ್ಲ.
ಅಂಥದ್ರಲ್ಲಿ ಹೋಗ್ತಿದ್ದೀ ನೀವು ಹೋಗ್ತಿದ್ದೀರ ಅಂದರೆ ಗ್ರೇಟ್ ಬಿಡಿ.
ಹಾಂ ಹೌದು. ಇದೆಲ್ಲ ಕೆಲವೆಲ್ಲ ನಾ ಬರೆದ ಪುಸ್ತಕಗಳು ರಂಗಭೂಮಿ ಸಂಬಂಧಪಟ್ಟಿದ್ದರಿಂದ.
ಹಾಂ,
ಇದು ನೋಡಿ, ಹೆಣ್ಣೆ ನೀನು ಅಬಲೆ ಅಲ್ಲ ಅಂತ ನಾನು ನಾನೇ ನಡೆಸಿದ್ದು, ನಾನು ಬರೆದಿದ್ದು, ನಾನೇ ನಡೆಸಿದ ಕೇಸ್ಗಳಿದು.
ನೀವು ಬರ್ದಿರೋದು? ಹಾಂ ಹಾಂ. ಓ, ಲಾಯರಿಗೆ ಸಂಬಂಧಪಟ್ಟಿದ್ದ?
ಹೌದು.
ಹಾಂ ಹಾಂ ಹಾಂ
ಹೆಣ್ಮಕ್ಳು ಹೆದರೋದು ಬೇಡ ಅಂತ, ನ್ಯಾಯಾಲಯಕ್ಕೆ ಬಂದರೆ ಹೆದರಬಾರ್ದು ನಿಮಗೆ.
ಹಾಂ ಹಾಂ.
ಇದು ರೀಸೆಂಟ್ ಬಿಡುಗಡೆ ಮಾಡಿದ್ದೀನಿ ನೋಡಿ. ಇದು ಕಾಗೋಡು ತಿಮ್ಮಪ್ಪನ ಬಗ್ಗೆ ಬರೆದಿರೋ ಬುಕ್.
ತಿಮ್ಮಪ್ಪ ಅವರು, ಕಾಗೋಡು ತಿಮ್ಮಪ್ಪ ಅವ್ರು ಗೊತ್ತು.
ಹಾಂ, ನಾನೇ ಸ್ವಂತ ಬರೆದಿರೋದು, ಯಾರು ಒಂದು ರೂಪಾಯಿ ತಗೊಂಡಿಲ್ಲ ನಾನು ಯಾರಿಗಿಲ್ಲ. ಮತ್ತು ಕಾಗೋಡು ತಿಮ್ಮಪ್ಪಗೆ ಯಾವುದೇ ಉಪಕಾರ ತಗೊಂಡಿಲ್ಲ ನಾನು ವೈಯಕ್ತಿಕವಾಗಿ.
ಹ್ಞೂ ಹ್ಞೂ ಅವ್ರಿಗೆ ಗೊತ್ತಿದೆಯಾ ಇದನ್ನು ಬರೆದಿರೋದು, ತಲುಪಿಸಿದ?
ಹೌದು ಹೌದು ಹೌದು, ಅವ್ರಿಗೆ ಅವ್ರ ಕೈಲಿ ಬಿಡುಗಡೆ ಮಾಡಿಸಿದ್ದೆ.
ಹ್ಞೂ ಹ್ಞೂ
ಪಾಪ ಅಂಥವ್ರ ಬಗ್ಗೆ ಮಾಡಬೇಕು ಅಂತ ಮಾಡು ಮಾಡಿ ಹೋರಾಟ.
ಹ್ಞೂ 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 ಅವರೇ ಸಾಮಾನ್ಯರ ಹೋರಾಟಗಾರರು ಅಂತ
ಇದು ನೋಡಿ, ಕೊಡು ತಾಯಿ ವರವ ಕುಡುಕನಲ್ಲದ ಗಂಡ ಅಂತ. ಇದು ನಾನು ಹೈಸ್ಕೂಲ್ ಮುಗಿದು ಕಾಲೇಜ್ ಮುಗಿದ ಸಂದರ್ಭದಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಬಟ್ ಬಿಡುಗಡೆ ಮಾಡೋಕ್ಕಾಗಿರಲಿಲ್ಲ.
ಬಿಡುಗಡೆ ಮಾಡಿದ ಎಷ್ಟು ವರ್ಷ ನಂತರ?
ಈಗ ಮೊನ್ನೆ ಮಾಡಿದ್ದೆ.
ಎಷ್ಟು ವರ್ಷ ಆಗಿರ್ಬೋದು ಶುರು ಮಾಡಿ ಅಥವಾ
ಅದೇ ಇದು ಇಪ್ಪತ್ನಾಲ್ಕಲ್ಲಿ ಬಿಡುಗಡೆ ಮಾಡಿದ್ದು ನಾನು.
ಶುರು ಮಾಡಿದ್ದು
ನಾನು ಬರೀ ತೊಂಬತ್ತಾರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಬಂದು ತೊಂಬತ್ತಾರಲ್ಲಿ.
ಸುಮಾರು ವರ್ಷ ಆಯ್ತು ಹಂಗಾರೆ, ಮೂವತ್ತು ಮೇಲೆ ಆಯ್ತಲ್ಲ?
ಹ್ಞೂ, ಹಾಂ, ತೊಂಬತ್ತಾರಲ್ಲಿ.
ಮೂವತ್ತು ವರ್ಷದ ಮೇಲೆ ಆಯ್ತು. ಅದೇನು ಬಿಡುಗಡೆ ಮಾಡೋಕ್ಕಾಗಿಲ್ಲ ಅಂದರೆ ಏನು ತೊಂದರೆಗಳು ಬಂತ?
ಅಲ್ಲ, ಹಾಂ, ಹಣಕಾಸು ಮತ್ತು ಟೈಪಿಂಗ್ ಆಗಿರಲಿಲ್ಲ.
ಹಣಕಾಸಿನ.
ಇದೆಲ್ಲದೂ ನಾನೇ ಟೈಪಿಂಗ್ ಮಾಡೋದ್ರಿಂದ ನನಗೆ ಈಸಿ ಆಗ್ತದೆ.
ಹ್ಞೂ ಹ್ಞೂ ನೀವೆಲ್ಲ ಟೈಪ್ ಮಾಡಿ?
ಎಲ್ಲ ನಾನೇ ಮಾಡೋದು. ನಾನೇ ಮಾಡಿ ಬುಕ್ಕಿಗೆ ಪ್ರಿಂಟಿಂಗ್ ಕೊಟ್ಟರೆ ಪ್ರಿಂಟೌಟ್ ಕೊಡ್ತೇನೆ, ಅವ್ನು ಬಿಲ್ ಕೊಟ್ಟರೆ ಸರಿ. ಹಾಗೆ ನಮ್ಗೆ ಅದೊಂದು ಸ್ವಲ್ಪ ಅನುಕೂಲ ಆಗುತ್ತೆ ಟೈಪಿಂಗ್ ಕಲ್ತಿರೋದ್ರಿಂದ.
ಹ್ಞೂ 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 ಹ್ಞೂ
ನಾನು ಜ್ಯೋತಿ ಕಂಪ್ಯೂಟ್ರಲ್ಲಿ ಕ ಜ್ಯೋತಿ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಅಲ್ಲೇ ಕಲ್ತಿದ್ದು ನಾನು.
ಹಾಂ ಹಾಂ ಓಕೆ ಸರ್,
ಮೂರು ಟೈಪಿಂಗ್ ಆಗಿದೆ. ಹಿಂಗಿದೆ ನಮ್ಮದು
ಓಕೆ ಸರ್, ತುಂಬ ಧನ್ಯವಾದಗಳು. ಇನ್ನೇನೋ ಇದೆಯಾ ಸರ್?
ಇಷ್ಟೇ. ಇನ್ನು ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ಸಂಘ ಸಂಸ್ಥೆದು ನಾನು ಪದಾಧಿಕಾರಿಗಳಾಗಿದ್ದೀನಿ. ನಾನು ವಕೀಲ ಸಂಘದ ಕಾರ್ಯದರ್ಶಿ ಆಗಿದ್ದೀನಿ. ಅದಂತೂ ಹಿಸ್ಟ್ರಿ ಅದು. ಇನ್ನೂರ ಐದು ಓಟಲ್ಲಿ ನೂರ ಎಂಬತ್ತೈದು ಓಟ್ ನಂಗೆ ಬಿತ್ತು.
ಒಬ್ಬ ಅಂದರೆ ಅಷ್ಟು ಸುಲಭ ಅಷ್ಟು ಓಟ್ ಓಟ್ ಬೀಳೋದಿಲ್ಲ ಒಬ್ಬ ಮನುಷ್ಯ.
ಅಷ್ಟು ಜನ ಓಟ್ ಹಾಕಿದ್ರು. ಅಲ್ಲಿ ಯಾರಿಗೂ ಹಿಸ್ಟ್ರಿ ಸಾಧನೆ. ಇನ್ನೂರ ಐದು ಓಟಲ್ಲಿ ಇನ್ನೂರ ಐದು ಓಟಲ್ಲಿ ಇನ್ನು ಇಪ್ಪತ್ತು ಇಪ್ಪತ್ತ್ಮೂರು ಓಟು ಮಾತ್ರ ಎದುರಾಳಿ ಕ್ಯಾಂಡಿಡೇಟಿಗೆ.
ಅದೇ
ಅವ್ರಿಗೆ ಜಾತಿ ಇತ್ತು, ದುಡ್ಡಿತ್ತು.
ಓ ಹಾಂ, ಜಾತಿ ಮೇಲೆ, ಜಾತಿ ಅದರ ಮೇಲೆ ಓಟ್ ಅಂದರೆ ನಿಮ್ಮ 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 ಮೇಲಿರೋ ಅಭಿಮಾನ, ಗೌರವ,
ನಮ್ಗೆ ಜಾತಿ ಇಲ್ಲ, ನಮ್ಗೆ ಎಲ್ಲರೂ ಕೊಟ್ಟರು, ಎಲ್ಲರೂ ಇಷ್ಟಪಡ್ತಾರೆ. ಅಭಿಮಾನ, ಪ್ರೀತಿ, ಗೌರವ. ಮತ್ತು ಜನ ಎಲ್ಲ ಜಾತಿಯವರು ನಾನು ಇಷ್ಟಪಡ್ತಾರೆ.
ಹಾಂ, ಭೇದ ಭಾವ ಇಲ್ಲ.
ಅವರು ಎಲ್ಲ ಜಾತಿಯವರು ಅವರು ಮಾಡ್ತಾರೆ.
ಅದೇ ಒಳ್ಳೆ ಮನಸ್ಸಿದ್ದವ್ರಿಗೆ ಈ ಥರ.
ಹಂಗಾಗಿ ಶಾಮಿಯಾನ ಸಂಘದ ಸೆಕ್ರೆಟರಿ ಕೂಡ ನಾನು ರೀಸೆಂಟು. ಅಂದರೆ ಕ್ಲಾಸ್ ಒನ್ ಸಂಘದ ಸೆಕ್ರೆಟರಿಯಿಂದ ಹಿಡಿದು ಕೊನೆ ಘಟ್ಟದ ಸಂಘದ ಸೆಕ್ರೆಟರಿ ಕೂಡ ಆಗಿ ನಾನು ಕೆಲಸ ಮಾಡಿದ್ದೇನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಸ್ ಡಿ ಎಮ್ ಸಿದ ಅಧ್ಯಕ್ಷ ಆಗಿದೆ ವಿನೋಬನಗರ ಸಂಘದ್ದು, ವಿನೋಬನಗರ ಶಾಲೆದು.
ಓ, ಈ ಸಾಧನೆ ಹೇಳ್ತಿರೋದಲ್ಲ ಸರ್ ನಿಮ್ಮದು.
ತುಂಬ ಇದೆ, ತುಂಬ ಇದೆ. ಹೌದು, ಎಲ್ಲ ಮಾಡಿರೋದು ರೆಕಾರ್ಡ್ ಇದೆ, ತುಂಬ ಇದೆ.
ಸಾಗರದಲ್ಲೂ ಇದಾರಲ್ಲ ಈ ಥರ ಸಾಧನೆಗಾರರು ಅಂತ.
ಮಾರಿಕಾಂಬ ದೇವಸ್ಥಾನ ಸಮಿತಿ ಜಾತ್ರೆಯಲ್ಲಿ ಎರಡು ಸತಿ ಸಂಚಾಲಕ ಆದೆ. ಶಾರದಾಂಬ ದೇವಸ್ಥಾನ ಮೆಂಬರ್ ಆಗಿದ್ದೀನಿ, ಯಲ್ಲಮ್ಮ ದೇವಸ್ಥಾನದಲ್ಲಿದ್ದೀನಿ. ಎಲ್ಲ ಹೋಗ್ತೀವಿ, ಕೆಲಸ ಮಾಡ್ತೀವಿ, ಬರ್ತೀವಿ.
ಓಕೆ
ವಿನೋಬನಗರ ಸಂಘದ ಕಾರ್ಯದರ್ಶಿಯಾಗಿ, ಅಧ್ಯಕ್ಷ, ಮತ್ತೆ ಈಗ ಅಧ್ಯಕ್ಷ ಆಗಿದ್ದೀನಿ. ಎಲ್ಲ ಮಾಡ್ತಾಯಿದ್ದೀನಿ.
ಓಕೆ, thank you ಹಂಗಾರೆ ಸಾಕು.
ಆಮೇಲೆ
ಓಕೆ ಸರ್, ನಮಗೆ ಈ ಥರ ವಿಡಿಯೋ ಮಾಡೋಕ್ಕೆ ಸಹಕಾರ ಮಾಡಿದ್ದಕ್ಕೆ ಒಳ್ಳೆ ಖುಷಿ ಆಯಿತು.
ಈ ಥರ ನಿಮ್ಮ
ನಿಮ್ಮ ನಿಮ್ಮಂಥ ಸಾ ನಿಮ್ಮಂಥ ಸಾಧನೆಗಾರರು ಸ್ವಲ್ಪ ಬೆಳಕಿಗೆ ಬರಬೇಕು, ಅದೇ ನಮ್ಮ ಉದ್ದೇಶ.
ಈಗ ಈಗ ಸಾಧನೆ ಮಾಡೋದು ದೊಡ್ಡದಲ್ಲ, ಸಾಧನೆ ಭಾಳ ಜನ ಮಾಡಿ ಎಲೆಮರೆ ಕಾಯಿ ಇದ್ಬಿಡ್ತಾರೆ.
ಹ್ಞೂ ಹೌದು,
ನಿಮ್ಮಂಥವ್ರು ಕೂಡ ಅದನ್ನು ಬೆಳಕು ಚೆಲ್ಲಬೇಕಂತ ಹೇಳಿ ನೀವು ನೀವು ಕಳೆದ ವಾರದಿಂದ ಬರ್ತಾ ಇದ್ದೀರಿ. ನನಗೆ ಟೈಮ್ ಕೊಡೋಕ್ಕಾಗಿಲ್ಲ, ಪುರ್ಸೊತ್ತಾಗಿರಲಿಲ್ಲ.
ನಾನು ಪ್ರಯತ್ನ ಮಾಡ್ತಾನೇ ಇದ್ದೆ, ನಿಮಗೆ ಟೈಮ್ ಸಿಕ್ಕಿಲ್ಲ. ಹೌದು,
ಅದು ನೀವು ಏನು ಬೇಸರ ಮಾಡದೆ ಬಂದಿದ್ದಕ್ಕೂ ಕೂಡ ನಿಮಗೆ ನಾವು ಧನ್ಯವಾದಗಳು.
ಇಲ್ಲ ನಾವು ಇಂಥವ್ರಿಗೆ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ.
ಮಾಡಬೇಕು. ಆಮೇಲೆ ನಾವು ಕೂಡ ಅಷ್ಟೇ ಒಂದು ಹಂತದ ತನಕ ಮಾಡಿದ್ದೀವಿ, ಮಾಡಬೇಕು ಮಾಡಿದ್ವಿ.
ಹೌದು,
ಈಗ ನಾವು ಬೇರೆ ಬೆಳೆಸೋಂಥ ಪ್ರಯತ್ನ ಆಗಬೇಕು. ನಾವೇ ಎಷ್ಟು ಮಾಡೋಕೆ ಹೊಸಬನ್ನ ಬೆಳೆಸ್ಬೇಕಲ್ಲ, ಅದನ್ನು ಕೂಡ ನಾವು ಹಿರಿಯರು ಅರ್ಥ ಮಾಡ್ಕೊಳ್ಬೇಕು ಅಂತ ನನ್ನೊಂದು ಇದೆ.
ಕರೆಕ್ಟ್.
ಮತ್ತು ಕಿರಿಯರಾದರೂ ಕೂಡ ಅಷ್ಟೇ ನಿಷ್ಠೆ ಇರಬೇಕು, ನಿಷ್ಠೆ ಇರಬೇಕು, ಶ್ರಮ ಇರಬೇಕು, ಪ್ರಾಮಾಣಿಕತೆ ಇರಬೇಕು.
ಹ್ಞೂ, ಹೌದು.
ಹಾಗಿದ್ದರೆ ಒಂದಿನ ಅದು ನಿಮ್ಮ ಕೈ ಹಿಡಿಯತ್ತೆ. ಅದನ್ನು ಕಿರಿಯರು ಕೂಡ ಅರ್ಥ ಮಾಡಿಕೊಂಡು ಸಾಧನೆ ಮಾಡಲಿ ಅಂತ ನಾನು ಹಾರೈಸ್ತೀನಿ.
ಓಕೆ, thanks sir, ಒಳ್ಳೆಯದು.